ಇಪ್ಪತ್ತೆಂಟು ರೂಪಾಯಿ ಇದೆ. ಏನು ರೇಟಿಗೆ ಕೊಡ್ತೀರಾ ಸರ್? ಫೈನಲ್ ಏನು ರೇಟಿಗೆ ಕೊಡ್ತೀರಾ ಸರ್? ಸರ್ ನಾವು ಒಂದು ರೂಪಾಯಿ ಮಾರ್ಜಿನ್ ಇಟ್ಕೊಂಡು ನೇರವಾಗಿ ರೈತರಿಗೆ ಕೊಡೋದನ್ನ ಮೊದಲು ಹದಿನಾಲ್ಕು ವರ್ಷದಿಂದನೂ ಅದನ್ನೇ ಮಾಡ್ಕೊಂಡ್ ಬರ್ತಾ ಇದೀವಿ. ಕಡಿಮೆ ಇದರಲ್ಲಿ ನಮಗೆ ಆಯಿಲ್ ಇರುವಂಥದ್ದು ಇದರಲ್ಲಿರುತ್ತೆ. ಸೊ ಶೆಲ್ ಮತ್ತು ಸಿಪ್ಪೆಲ್ ಕೂಡ ಬೇವಿನ ಬೀಜದ ಕಹಿಯ ಅಂಶ ಇರುತ್ತೆ. ಸೊ ನಾವು ಇದನ್ನ ಎಲ್ಲದನ್ನು ಸೇರಿಸಿ ಮೂರನ್ನು ಸೇರಿಸಿ ನೇರವಾಗಿ ಪುಡಿ ಮಾಡ್ತೀವಿ.
ಬೇವಿನ ಪುಡಿ ತೋರಿಸ್ಬೋದಾ?
ನೋಡಿ, ನಮ್ದು ರೆಗ್ಯುಲರ್ ಆಗಿ ಈ ಥರ ಇರುತ್ತೆ. ಇದಕ್ಕೆ ತೋರ್ಸೋಕೆ ಇಷ್ಟಪಡ್ತೀನಿ. ಅಡಲ್ಟ್ರೇಷನ್ ಅಂತಂದ್ರೆ ನೋಡಿ, ಬೇವಿನ ಬೀಜದ ಪುಡಿ ಅಥವಾ ಎಣ್ಣೆಯಲ್ಲಿ ಇದ್ರದ್ದು ಸ್ಮೆಲ್ ಜಾಸ್ತಿ ಇರೋದ್ರಿಂದ ಅಪ್ ಟು ನಿಮಗೆ ಫಿಫ್ಟಿ ಪರ್ಸೆಂಟ್ ತನಕ ಏನಾದರೂ ಅಡಲ್ಟ್ರೇಷನ್ ಮಾಡ್ಬೋದು. ಈಗ ನಿಮಗೆ ನೀಮ್ ಆಯಿಲ್ಗೆ ವೇಸ್ಟ್ ಕೋಕೋನಟ್ ಆಯಿಲು, ವೇಸ್ಟ್ ಬೇರೆ ಪ್ಯಾರಾಫಿನ್ ಆಯಿಲು, ಬೇರೆ ಏನು ಮಿಕ್ಸ್ ಮಾಡಿದ್ರು ಅದನ್ನ ಸ್ಮೆಲ್ ನೋಡಿದಾಗ ಬೇವಿನ ಎಣ್ಣೆ ಸ್ಮೆಲ್ಲೇ ಬರುತ್ತೆ. ನೋಡಿ, ಇಲ್ಲೊಂದು ಕಾಫಿ ಸಿಪ್ಪೆ ಪೌಡ್ರು ಬರುತ್ತೆ. ಈ ಕಾಫಿ ಸಿಪ್ಪೆ ಪೌಡ್ರನ್ನ ನಿಮ್ಮ ಕಣ್ಣೆದುರುಗಡೆನೆ ಒಂದು ಮಿಕ್ಸ್ ಮಾಡ್ತೀವಿ ಅನ್ಕೊಳ್ಳಿ. ಸೊ ಕಾಫಿ ಸಿಪ್ಪೆ ಪೌಡ್ರನ್ನ ನಿಮ್ಮ ಕಣ್ಣೆದುರುಗಡೆನೆ ಮಿಕ್ಸ್ ಮಾಡಿದ್ರೆ ಒಂದು ಬಣ್ಣದಲ್ಲಿ ಯಾವುದೇ ವ್ಯತ್ಯಾಸ ಕಾಣಲ್ಲ. ನೋಡಿ, ಸ್ಮೆಲ್ ಮಾಡಿ, ಇದು ನಿಮಗೆ ಸ್ಮೆಲ್ ಮಾಡಿ ನೋಡಿ.
ಹೌದು, ಒಂದ್ ಸ್ವಲ್ಪ ಬೇವಿನ ವಾಸನೆ. ನಮಸ್ಕಾರ ನನ್ನ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ತುಂಬಾ ಜನ ದಿನದಿಂದ ನನ್ನ ಹತ್ರ ತುಂಬಾ ಜನ ರೈತರು ಮೆಸೇಜ್ ಮಾಡಿ ಕೇಳ್ತಾ ಇದ್ರು, ಮತ್ತೆ ಬೇವಿನ ಪುಡಿ ಅಂತ ಎಲ್ಲಾ ಕಡೆ ಸಿಗ್ತಾ ಇದೆ, ಅದ್ ನಿಜವಾಗ್ಲೂ ಜೆನ್ಯೂನ್ ಇಲ್ವಾ ಹೇಗೆ ಅಂತ ಕೇಳ್ತಾ ಇದ್ರು. ಸೊ ಆ ಒಂದು ಶೋಧನೆಯಲ್ಲಿ ಹುಡಿಕೊಂಡು ನಾನಿವತ್ತು ಬೀರೂರ್ ಹತ್ರ ಇರುವಂತ ಒಂದು ದೊಡ್ಡದಾದಂತ ಒಂದು ಬೇವಿನ ಪುಡಿ ತಯಾರಿಕೆ ಮಾಡುವಂತ ಒಂದು ಘಟಕಕ್ಕೆ ಬಂದೀನಿ. ಬನ್ನಿ, ನಿಮ್ಗೆಲ್ಲರಿಗೂ ಇದು ಯಾವ ತರ ತಯಾರು ಮಾಡ್ತಾರೆ ಮತ್ತೆ ನಿಮ್ಮ ಮನೆ ಬಾಗ್ಲಿಗೆ ಇದು ಯಾವ ತರ ತಲುಪುತ್ತೆ ಅಂತ ಪ್ರತಿಯೊಂದು ಇಂಚಿಂಚಾಗಿ ನೋಡೋಣ. ಯಾರು ಹೊಸ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದೀನಿ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ಶಿವಪ್ರಸಾದ್ ಅಂತ ಹೇಳಿ. ನಮ್ಮ ಸ್ವಂತ ಊರು ಕಾಟಿಗನೆರೆ, ಫ್ಯಾಕ್ಟ್ರಿ ಇರೋದು ಕೂಡ ಕಾಟಿಗನೆರೆ, ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಕರ್ನಾಟಕ. ಸೊ ನಾವಿಲ್ಲಿ ಬೇವಿನ ಬೀಜದ ಪುಡಿ, ಸಾವಯವ ಗೊಬ್ಬರ ಮತ್ತು ಬೇವು ಮಿಶ್ರಿತ ಗುಳಿಗೆ ಗೊಬ್ಬರಗಳನ್ನು ಮೇಜರಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಇನ್ನು ನೀಮ್ ಪೌಡ್ರ್ ಜೊತೆಗೆ ನಮಗೆ bio fertilisers, neem oil, micronutrients ಎಲ್ಲ ಡೀಲ್ ಮಾಡ್ತೀವಿ. ಸೊ ನಮಗೆ ನಮ್ಮ ಸಂಸ್ಥೆ ಹೆಸರು Kalleshwara coir industry and organic manures ಅಂತ ನಮ್ಮ ಸಂಸ್ಥೆ ಹೆಸರು. ಮೇಜರಾಗಿ ಸಸ್ಯ ಸಂಜೀವಿನಿ ಅಂತ ಒಂದು basic quality, royal C S P ಅಂತ ಒಂದು ಪ್ರೀಮಿಯಂ ಕ್ವಾಲಿಟಿ ಪ್ರಾಡಕ್ಟ್ಗಳನ್ನು ನಾವು ರೈತರುಗಳಿಗೆ ತಲುಪಿಸ್ತಾ ಇದ್ದೀವಿ.
ಸರ್, ನಿಮ್ಗೆ ಆಕ್ಚುಲಿ ನೀವು ಸರ್ ನಿಮ್ಮ ಎಜುಕೇಶನ್ ಏನು, ನೀವು ಹೇಗೆ ಆಕ್ಚುಲಿ ಇದಕ್ಕೆ ಬಂದ್ರಿ ಅಂತ ಕೇಳ್ಬೋದಾ?
ಸರ್, ನಂದು commerce background, B B M ಮತ್ತು ಎಮ್ ಬಿ ಎ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡ ನಂತರ ನಾನು ಮೊದಲಿಗೆ ನಮ್ಮ ಹಳ್ಳೀಲಿ, ಸ್ವಂತ ಹಳ್ಳೀಲಿ, ಇಲ್ಲಿಂದ ನಾವು ಬೆಂಗಳೂರಿಗೆ ಹೋಗಿ ಜೀವನ ಮಾಡೋದಕ್ಕಿಂತ ಸ್ವಂತ ಹಳ್ಳೀಲಿ ಏನಾದರೂ ಮಾಡಬೇಕು ಅನ್ನೋ ಕಾರಣಕ್ಕೆ ನಮ್ಮ ತಂದೆದಿದ್ದು ಜಮೀನೆಲ್ಲ ಕಂಪ್ಲೀಟು, ಇಲ್ಲೇನಾದರೂ ಮಾಡಬೇಕು ಅಂತ ಒಂದು ಚಿಕ್ಕದು ತೆಂಗಿನ ನಾರಿನ ಘಟಕನ ನಾನು ಶುರು ಮಾಡ್ಕೊಳ್ತೀನಿ. ಇಲ್ಲೇ ಲೋಕಲ್ ಅಕ್ಕಪಕ್ಕದ ಹಳ್ಳಿಯವರು ನಮ್ಮೂರವ್ರಿಗೆ ಕೆಲಸ ಕೊಡಬೇಕು ಅನ್ನೋ ಕಾರಣಕ್ಕೆ.
ಓಕೆ
ಸೊ ಇಲ್ಲಿ ಶುರು ಮಾಡ್ಕೊಂಡ ನಂತರ ನನಗೆ ಒಂದು ಹಂತಕ್ಕೆ ಬಂದಾಗ ನೀಮ್ ಪೌಡ್ರು, ಆರ್ಗ್ಯಾನಿಕ್ ಮ್ಯಾನ್ಯೂರ್ದು ಐಡಿಯಾಸ್ ಬರುತ್ತೆ, ಅಲ್ಲಿಂದ ಶುರು ಮಾಡ್ತಾ ಹೋಗ್ತೀನಿ. ಈಗಲೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡೋರು ಅಕ್ಕಪಕ್ಕದ ಹಳ್ಳಿ ಮಕ್ಕಳೇ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ ಸೊ ನೀವು ರೈತರಿಗೆ ಒಂದು ಪ್ರಾಡಕ್ಟ್ ಕೊಡೋದಲ್ದರ ರೈತರ ಮಕ್ಳಿಗೂ ಕೆಲಸ ಕೊಟ್ಟಿದ್ದಾರೆ ಇಲ್ಲಿ.
ಖಂಡಿತವಾಗಿಯೂ ನನ್ನ ಉದ್ದೇಶನೇ ಅದಿತ್ತು.
ತುಂಬಾ ಖುಷಿ
ಆ ಕಾರಣಕ್ಕಾಗಿಯೇ ನಾವು ಇಲ್ಲಿ ಹಳ್ಳೀಲಿ ಮಾಡಿದ್ದು. ಇಲ್ಲ ಇದೇ ಫ್ಯಾಕ್ಟ್ರಿನ ನಾನು ಯಾವುದೋ ಸಿಟಿಲಿ ರೆಂಟಿಗೋ ಅಥವಾ ಲೀಸಿಗೋ ತೊಗೊಂಡು ಮಾಡ್ಬೋದಿತ್ತು.
ಮಾಡ್ಬೋದಿತ್ತು.
ನಮ್ಮ ಹಳ್ಳಿಲೇ ಮಾಡಬೇಕು ಅನ್ನೋ ಉದ್ದೇಶ, ಇಲ್ಲಿ ಲೋಕಲ್ ರೈತರ ಮಕ್ಳಿಗೆ ಕೆಲಸ ಕೊಡಬೇಕು ಅನ್ನೋ ಕಾರಣಕ್ಕೆ ಮಾಡಿದ್ದೆ.
ಸರ್, ಈ ಬೇವಿನ ಪುಡಿ ನೀವು ಯಾವ ತರ ಮಾಡ್ತೀರಾ ಅಂತ ಪ್ರತಿಯೊಂದು ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ ಸರ್?
ಖಂಡಿತ. ಬೇವಿನ ಪುಡಿ ಅಂತ ಬಂದಾಗ ಇವಾಗ ನಾವು ರಾಯಲ್ ಸಿ ಎಸ್ ಪಿ ಬ್ರ್ಯಾಂಡಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ. ಕರ್ನಾಟಕದ ತುಂಬ ಹೆಚ್ಚು ಮಾರಾಟ ಮಾಡೋ ಕೆಲವು ಸಂಸ್ಥೆಗಳಲ್ಲಿ ನಮ್ಮದು ಕೂಡ ಒಂದು ಸಂಸ್ಥೆ ಒಂದು. ನಾವೇ ಮೊದಲಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ನನ್ನ ನಾಲೆಡ್ಜ್ ಪ್ರಕಾರ ನಾಲ್ಕೂವರೆ ಐದು ಸಾವಿರ ಟನ್ ತನಕ ಬೇವಿನ ಬೀಜದ ಪುಡಿ, ಬೇವಿನ ಬೀಜದಲ್ಲಿ ಹಿಂಡಿ ಮಾಡ್ತಾರೆ, ಆಯಿಲ್ ತೆಗಿತಾರೆ. ಪುಡಿ ವಿಚಾರಕ್ಕೆ ಬಂದಾಗ ನಾವು ಮೊದಲಿದ್ದೀವಿ. ಒಂದು ನೀವಿಲ್ಲಿ ನೋಡ್ತಾ ಇದ್ದೀರಾ, ನಮ್ಗೇನು ರೈತರಿಂದ ಬರುತ್ತೆ ನೀಮ್ ಪಾ ಸೀಡ್ಸ್ ಬರುತ್ತೆ. ಬೇವಿನ ಬೀಜದ ಒಂದು ಆಯ್ಕೆನ ನಾವು ಪ್ರತಿ ವರ್ಷ ಜೂನ್ ಅಥವಾ ಜುಲೈ ತಿಂಗಳಲ್ಲಿ ನಮಗೆ ಮಾರ್ಕೆಟಿಗೆ ಬಂದಾಗ ನಾವು ಅದನ್ನ ಪರ್ಚೇಸ್ ಮಾಡ್ತೀವಿ. ಒಂದು ಪ್ರತಿ ಹಳ್ಳಿಗಳಲ್ಲಿ, ಉತ್ತರ ಭಾರತ, ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರತಿ ಹಳ್ಳಿಗಳಲ್ಲೂ ಕೂಡ ಅಲ್ಲಿರುವಂಥ ರೈತ ಮಹಿಳೆಯರು, ರೈತರು ಅಥವಾ ಲೇಬರ್ ಕೆಟಗರಿ ಇರುವಂಥವ್ರು, ಸೊ ಕಾರ್ಮಿಕರು ಅಲ್ಲಿ ಹೋಗ್ಬಿಟ್ಟು ರಸ್ತೆ ಪಕ್ಕ ಮತ್ತೆ ನಮ್ಗೆ ಪ್ಲಾಂಟೇಶನ್ಗಳಲ್ಲಿ ಬೇವಿನ ಬೀಜದ ಮರಗಳನ್ನ ಸಾಕಷ್ಟು ನೆಟ್ಟಿರ್ತಾರೆ. ಅಲ್ಲಿ ಜೂನ್ ತಿಂಗಳಲ್ಲಿ ಬೀಳುವಂಥ ಬೇವಿನ ಬೀಜಗಳನ್ನ ಗೂಡಿಸ್ಕೊಂಡು ತಗೊಂಬರ್ತಾರೆ. ತಗೊಂಬಂದು ಮಾರ್ಕೆಟಲ್ಲಿ ಒಂದು ಭಾಗದಲ್ಲಿ ಎ ಪಿ ಎಮ್ ಸಿ ಕೆಲವು ಒಬ್ಬ ಮುಖಂಡರು ತಗೊಳ್ತಾರೆ ಅಥವಾ ವ್ಯಾಪಾರಸ್ಥರು ತಗೊಳ್ತಾರೆ. ಅದನ್ನ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ಒಂದು ತಿಂಗಳಲ್ಲಿ ಜುಲೈ ಅಥವಾ ಜೂನ್ ಎಂಡ್ ತಿಂಗಳಲ್ಲಿ ಯಥೇಚ್ಛವಾಗಿ ಬರುತ್ತೆ. ಸೊ ನಾವು ಅವರಿಂದ ಪ್ರಕ್ಯೂರ್ ಮಾಡ್ತೀವಿ ಅಥವಾ ಖರೀದಿ ಮಾಡ್ತೀವಿ. ಖರೀದಿ ಮಾಡಿ ನಮ್ಗೆ ಒಂದು ವರ್ಷಕ್ಕೆ ಆಗುವಷ್ಟನ್ನ ಸ್ಟಾಕ್ ಮಾಡಿ ಇಟ್ಕೊಳ್ತೀವಿ. ಸ್ಟಾಕ್ ಮಾಡಿ ಇಟ್ಕೊಂಡು ಬರುವಂತಹ ಬೇವಿನ ಬೀಜಗಳನ್ನು ಚೀಲ ಓಪನ್ ಮಾಡಿ ಚೀಲ ಓಪನ್ ಮಾಡಿ ಸುರ್ಕೊಳ್ತೀವಿ. ಸೊ ನಮಗೆ ಇದು ಡ್ರೈ ಆದ್ಮೇಲೆ ಕ್ರಷ್ ಮಾಡೋಕ್ಕಾಗೋದು. ಬರುವಂಥ ಬೇವಿನ ಬೀಜದಲ್ಲಿ ಐದು ಪರ್ಸೆಂಟ್ ಕಸ, ಕಡ್ಡಿ, ಕಲ್ಲು, ಮಣ್ಣು ಇರುತ್ತೆ. ಖರೀದಿ ಮಾಡುವಾಗಲೇ ನಾವು ಕಡಿಮೆ ಕಲ್ಲು ಮಣ್ಣು ಇರುವಂಥದ್ದು, ಕಸ ಕಡ್ಡಿ ಇರುವಂಥದ್ದನ್ನ ನೋಡಿ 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 ಕ್ವಾಲಿಟಿ ಸೀಡ್ಸನ್ನು ಆಯ್ಕೆ ಮಾಡ್ಕೊಳ್ತೀವಿ. ಸೊ ನಮಗೆ ಇಲ್ಲಿದೇನು ಬರುತ್ತೆ, ಬಂದ ನಂತರ ಇಲ್ಲಿಂದ ನಮ್ಗೆ ಯಾವುದೇ ಥರದ ತುಂಬ ಟೆಕ್ನಾಲಜಿ ಅಥವಾ ಮತ್ತೊಂದು ಏನೂ ಇಲ್ಲ, ನೇರವಾಗಿ ಪಲ್ವರೈಸರ್ಗೆ ಹಾಕ್ಬಿಟ್ಟು ಪುಡಿ ಮಾಡ್ತೀವಿ. ಸೊ ಇಷ್ಟೇ ಪ್ರೊಸೆಸ್ ಇರೋದು. ಸೊ ಇದನ್ನು ಹಾಕಿ ಅಲ್ಲಿ ಪುಡಿ ಮಾಡ್ತೀವಿ.
ಓಕೆ ಸರ್, ಯಾಕಂದ್ರೆ ತುಂಬಾ ಜನ ವಿಡಿಯೋ ನೋಡೋರ್ಗೆ ಇಷ್ಟೊಂದು ಬೇವಿನ ಬೀಜ ಇದೆ ಅಲ್ಲ, ಇದು ನಿಜ ಒರಿಜಿನಲ್ ಅಂತ ಒಂದು ಥಾಟ್ ಖಂಡಿತ ಬರುತ್ತೆ. ಯಾಕಂದ್ರೆ ನಾನು ಫಸ್ಟ್ ಟೈಮ್ ನೋಡಿದಾಗ ನನಗೂ ಹಾಗೆ ಅನಿಸ್ತು. ಸೊ ನೀವು ಒಂದ್ ಬೀಜನ ನೋಡಿ, ನಾನೇನ್ ಮಾಡಿದೆ ಅಂದ್ರೆ ಅದಕ್ಕೆ ಬಂದ ತಕ್ಷಣ ಫಸ್ಟ್ ಒಂದ್ ಬೀಜನ ಕ್ರಶ್ ಮಾಡಿ ನೋಡಿದೆ, ಒಳಗಡೆ ಇನ್ನೂ ಒಂದಷ್ಟು ಹೆಚ್ಚಾಗಿ ಒಂದು ಆಯಿಲ್ ಕಂಟೆಂಟ್ ಇತ್ತು.
ನಾವು ಬೇವಿನ ಬೀಜನ ಎರಡು ಮೂರು ಹಂತದಲ್ಲಿ ಇದನ್ನ ಮಾಡ್ಬೋದು. ಮೇಲ್ಗಡೆ ಒಂದು ಕೋಟು ಸಿಪ್ಪೆ ಇರುತ್ತೆ, ಸಿಪ್ಪೆ ನಂತರ ಒಂದು ಶೆಲ್ ಇರುತ್ತೆ.
ಶೆಲ್ ಒಳಗಡೆ ಆ್ಯಕ್ಚುಯಲ್ ಪಲ್ಪ್ ಇರುತ್ತೆ. ಇದರಲ್ಲಿ ನಮಗೆ ಆಯಿಲ್ ಇರುವಂಥದ್ದು ಇದರಲ್ಲಿರುತ್ತೆ. ಸೊ ಶೆಲ್ ಮತ್ತು ಸಿಪ್ಪೆಲ್ ಕೂಡ ಬೇವಿನ ಬೀಜದ ಕಹಿಯ ಅಂಶ ಇರುತ್ತೆ. ಸೊ ನಾವು ಇದನ್ನ ಎಲ್ಲದನ್ನು ಸೇರಿಸಿ, ಮೂರನ್ನು ಸೇರಿಸಿ ನೇರವಾಗಿ ಪುಡಿ ಮಾಡ್ತೀವಿ. ನಮಗೆ ಈ ಪಲ್ಪ್ ಏನಿರುತ್ತೆ, ಪಲ್ಪನ್ನ ನಾವು ಇದನ್ನ ಎಕ್ಸ್ಪೆಲ್ಲರಲ್ಲಿ ಹಾಕಿ ಕ್ರಷ್ ಮಾಡಿದಾಗ ಇದು ಈ ಥರದ ಎಣ್ಣೆ ಬರುತ್ತೆ.
ಓ, ಸೊ ಇದೇ ಮೇಜರ್ ನಮಗೆ ಎಣ್ಣೆ ಅನ್ ಇರೋಂಥ ಗುಣ ಇರೋದು.
ಹೌದು.
ಓ, ಇಲ್ಲಿ ನೋಡಿ ನೀಟಾಗಿ ಎಣ್ಣೆ ಕಾಣ್ತಾ ಇದೆ ಸರ್ ಕ್ರಷ್ ಮಾಡಿದ್ರೆ. ಸೊ ನೀವು ಆದಷ್ಟು ಈ ತರ ಆಯಿಲ್ ಕಂಟೆಂಟ್ ಇರೋ ಅಂತ ಬೀಜಗಳನ್ನ ಆಯ್ಕೆ ಮಾಡ್ಕೊಂತೀರಾ?
ಅಲ್ಲ, ಇವಾಗ ನಮಗೆ ಆಯಿಲ್ ಕಂಟೆಂಟ್ ಇಲ್ಲದೆ ಇರೋ ಬೀಜ, ಇರೋ ಬೀಜ ಅಂತ ಏನು ಸಪ್ರೇಟಾಗಿ ಸಿಗಲ್ಲ.
ಇಲ್ಲ. ಓಕೆ,
ನಾರ್ಮಲಿ ನಮಗೆ ಗುಜರಾತ್ ಅಥವಾ ಎಂ ಪಿಲಿರುವಂಥ ಸೀಡ್ಸ್ಗಳಲ್ಲಿ ಸ್ವಲ್ಪ ಕಹಿ ಅಂಶ, ಅಜಾರಿಡಾಕ್ಟಿನ್ ಅಂಶ ಕಡಿಮೆ ಇರುತ್ತೆ ಅಂತ ಜನರಲಾಗಿ ಹೇಳ್ತಾರೆ. ಒಂದು ನಮ್ಮಲ್ಲಿ ನಾಟಿ ಬೀಜಗಳು ಅಥವಾ ಹೈಬ್ರಿಡ್ ಬೀಜಗಳು ಅಂತ ಇರಲ್ಲ. ಒಂದು ಹೆಬ್ಬೇವು ಮತ್ತು ನಾರ್ಮಲ್ ಬೇವು. ನಮ್ಮಲ್ಲಿ ಲೋಕಲಲ್ಲಿ ನೀವೇನು ನೋಡ್ತೀರಾ ನಾರ್ಮಲಿ ಆ ಬೇವು ಇರುತ್ತೆ.
ಹೌದು,
ಈ ಹೆಬ್ಬೇವಲ್ಲಿ ಸೀಡ್ಸ್ ದಪ್ಪ ಬರುತ್ತೆ.
ಹೆಬ್ಬೇವಲ್ಲಿ ಸೀಡ್ಸ್ ದಪ್ಪ ಬರುತ್ತೆ.
ಹಾಂ, ಸೊ ಹೆಬ್ಬೇವಲ್ಲಿ ಸೀಡ್ಸ್ ದಪ್ಪ ಬರುತ್ತೆ.
ಹಾಂ
ಅದರಲ್ಲಿ ನಿಮಗೆ ಯಾವುದೇ ಥರದ ಇದುವರೆಗೂ ಯಾರು ಅಂದರೆ ಬೇವಿನ ಬೀಜದ ಪುಡಿ ಮಾಡಿ ಅದನ್ನು ಅಥವಾ ಹಿಂಡಿ ಮಾಡಿ ಆಯಿಲ್ ಎಕ್ಸ್ಟ್ರಾಕ್ಟ್ ಮಾಡಿ ಅದನ್ನು ಗಿಡಕ್ಕೆ ಹಾಕುವಂಥದ್ದು ಯಾರೂ ಪ್ರಯತ್ನ ಮಾಡಿಲ್ಲ, ಅದ್ರಲ್ಲಿ ಬರೋದು ಇಲ್ಲ. ನಮಗೆ ಏನು ಹಳೆ ನಾಟಿ ಸೀಡ್ಸ್ ಇತ್ತು, ನಾಟಿ ಬೇವಿನ ಮರ ಇದೆ, ಇದರಲ್ಲಿ ಮಾತ್ರ ನಾವು ಬೇವಿನ ಬೀಜದ ಹಿಂಡಿ ಅಥವಾ ಪುಡಿ ಮಾಡೋ ಪ್ರಕ್ರಿಯೆ ಹಿಂದೆ ಅಂತ ಇತ್ತು, ಇವಾಗಲೂ ಕೂಡ ಇದೆ. ಅದನ್ನು ಗಿಡಗಳಿಗೆ ಹಾಕುವಂಥದ್ದು. ಇದು ನಮಗೆ ಉತ್ತರ ಭಾರತ ಅಥವಾ ಉತ್ತರ ಕರ್ನಾಟಕದಲ್ಲಿ ಸಿಗತ್ತೆ. ನಾವು ಅದನ್ನು ತಂದು ಸ್ಟಾಕ್ ಮಾಡಿ ಇಟ್ಕೊಳ್ತೀವಿ. ಇದನ್ನು ನಾವು ನೇರವಾಗಿ ಹಾಕಿ ಪುಡಿ ಮಾಡಿ ಕ್ರಷ್ ಮಾಡಿಕೊಡುವಂಥ ಪ್ರಕ್ರಿಯೆ ಇಟ್ಕೊಂಡಿದ್ದೀವಿ. ಭಾರತ ಮಧ್ಯಪ್ರದೇಶದಲ್ಲಿ ಸಿಗತ್ತೆ ನಮಗೆ, ತಮಿಳ್ನಾಡಲ್ಲಿ ಕೂಡ ಬೇವಿನ ಮರಗಳು ಸಿಗತ್ತೆ. ಯಥೇಚ್ಛವಾಗಿ ಸಿಗುವಂಥದ್ದು ಉತ್ತರ ಭಾರತದಲ್ಲಿ. ನಮ್ಮ ಗುಜರಾತಿಂದ ತುಂಬ ದೊಡ್ಡ ಪ್ರಮಾಣದಲ್ಲಿ ಗುಜರಾತಲ್ಲಿ ಮಾರ್ಕೆಟ್ ಇದೆ. ಸೊ ಅಲ್ಲಿಂದ ಬರುವಂಥದ್ದು ನಮಗೆ ಸಿಗತ್ತೆ.
ಸರ್, ಇದು ನೀವು ಬೇವಿನ ಬೀಜ ನಿಮ್ಗೆ ಹೇಗೆ ಸಿಕ್ಕುತ್ತೆ ಅಂತ ಹೇಳಿದ್ರಿ.
ಹೌದು,
ಮತ್ತೆ ನೀವು ಈ ತರ ಸ್ಟೋರೇಜ್ ಮಾಡ್ಬೇಕಾದ್ರೆ ಏನಾದ್ರು ಕ್ರಮ ಅನುಸರಿಸ್ತೀರಾ?
ನಮಗೆ ಮ್ಯಾನುಫ್ಯಾಕ್ಚರಿಂಗಿಗೆ ಎಷ್ಟು ಬೇಕೋ ಅಷ್ಟು ಸೀಡ್ಸ್ಗಳನ್ನು ತಂದ್ಬಿಟ್ಟು ತಂದ್ಬಿಟ್ಟು ಇಲ್ಲಿ ಸುರ್ಕೊಳ್ತೀವಿ. ಕಂಪ್ಲೀಟಾಗಿ ಸುರ್ಕೊಂಡು ನಾವು ಡ್ರೈಗೆ ಬಿಡ್ತೀವಿ. ಕಂಪ್ಲೀಟ್ ಹಸಿ ಇದ್ದಾಗ ಪುಡಿ ಆಗಲ್ಲ ಇದು, ಹಾಗೆ ಪೂರ್ತಿ ಸ್ಮ್ಯಾಶ್ ಆಗುತ್ತೆ, ಅಂದರೆ ಪೇಸ್ಟ್ ಥರ ಆಗುತ್ತೆ, ನಮಗೆ ಪೌಡ್ರ್ ಆಗಿ ಕೆಳಗೆ ಬರಲ್ಲ. ಮಿನಿಮಮ್ ಅದು ಫಿಫ್ಟಿ ಪರ್ಸೆಂಟ್ಗಿಂತ ಮಾಯಿಶ್ಚರ್ ಕಡಿಮೆಗೆ ಬಂದ ಮೇಲೇ ಪುಡಿ ಆಗೋದು. ಅದಕ್ಕಿಂತ ಹೆಚ್ಚಿಗೆ ಮಾಯಿಶ್ಚರ್ ಇದ್ದರೆ ಪೌಡ್ರ್ ಆಗಲ್ಲ, ಎಲ್ಲ ಮೆಲ್ಟ್ ಆಗಿ ಒಳಗಡೆನೆ ಜಾಮ್ ಆಗಿಬಿಡುತ್ತೆ. ಸೊ ನಾವೊಂದು ತರ್ಟಿ ಟ್ವೆಂಟಿ ಫೈವ್ ಪರ್ಸೆಂಟಿಂದ ಶುರು ಆಗುತ್ತೆ ಪುಡಿ ಆಗೋಕ್ಕೆ. ಅಷ್ಟು ಡ್ರೈ ಆದಮೇಲೆ ನಾವು ಈ ಥರ ರಾಶಿ ಮಾಡ್ಕೊಳ್ತೀವಿ. ರಾಶಿ ಮಾಡ್ಕೊಂಡ ನಂತರ ಇದನ್ನು ಮ್ಯಾನುಫ್ಯಾಕ್ಚರಿಂಗ್ಗೆ ಸ್ಟಾರ್ಟ್ ಮಾಡ್ಕೊಳ್ತೀವಿ.
ಓಕೆ ಸರ್, ಒಂದು ಸ್ವಲ್ಪ ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಪ್ರೋಸೆಸ್ ಹೇಳ್ಬೋದಾ ಯಾವ ಥರ ಅಂತ?
ನೋಡಿ, ಕಂಪ್ಲೀಟ್ ನಾವು ಇಲ್ಲಿಗೆ ಫಸ್ಟ್ ಮೊದಲು ರಾಶಿ ಮಾಡ್ಕೊಂಡ ನಂತರ ಬಂಕರ್ ಒಳಗೆ ಸುರಿದ ನಂತರ ಬಂಕರಿಂದ ನಮಗೆ ಮತ್ತೆ ಕೆಳಗಡೆ ಮಿನಿ ಹಾಪರ್ ಇದೆ.
ನಂತರ
ಮಿನಿ ಹಾಪರ್ ಒಳಗಡೆ ಬಂದ್ಬಿಟ್ಟು ಇಲ್ಲಿಂದ ನಾವು ಕನ್ವೇಯರಲ್ಲಿ ನೇರವಾಗಿ ತಗೊಂಡೋಗ್ತೀವಿ. ಸೊ ನಮಗೆ ಮೇಲ್ಗಡೆ ಟ್ವಿಸ್ಟ್ ಮಾಡಲಿಕ್ಕೆ ಎರಡು ಕಡೆ ಯಾವ್ದು ಮಿಷಿನ್ಗೆ ಬೇಕೋ ಆ ಮಿಷಿನ್ಗೆ ಆಪ್ಷನ್ ಇದೆ. ಸೊ ಆ ಮಿಷಿನ್ ಒಳಗಡೆ ನಾವು ಹಾಕ್ಕೊಳ್ತೀವಿ. ಸೊ ಈ ಒಂದು ಮಿಷಿನಲ್ಲಿ ನಮಗೆ ಗಂಟೆಗೆ ಒಂದು ಎರಡು ಸಾವಿರದಿಂದ ಎರಡು ಸಾವಿರದ ನಾನ್ನೂರು ಕೆ ಜಿ ತನಕ ಬರುತ್ತೆ. ಬೇವಿನ ಬೀಜ ಡ್ರೈ ಇದ್ರೆ ಸ್ವಲ್ಪ ಬರುತ್ತೆ, ಸ್ವಲ್ಪ ಹಸಿ ಇತ್ತು ಅಂತಂದ್ರೆ ಕಡಿಮೆ ಪ್ರಮಾಣ ಬರುತ್ತೆ. ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರು ಕೆ ಜಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಸೊ ಇಲ್ಲಿ ನಮಗೆ ಎರಡು ಮಿಷಿನ್ ಯಾಕೆ ಇಟ್ಕೊಂಡಿದ್ದೀರಾ ಅಂತಂದ್ರೆ, ನಾವು ಯಾವಾಗಲೂ ಒಂದೇ ಮಿಷಿನಲ್ಲಿ ರನ್ ಮಾಡ್ತಾ ಇದ್ವಿ.
ಒಂದು ನಮಗೆ ಇತ್ತೀಚಿನ ದಿನ ಕಳೆದ ಎರಡು ವರ್ಷದಲ್ಲಿ ರೈತರುಗಳು ಸ್ವಲ್ಪ ಕಸ ಕಡ್ಡಿ ಎಲ್ಲ ಇರುತ್ತೆ ಅಂತ ಕೆಲವು ಒಂದು ನೂರಲ್ಲಿ ಒಂದು ಎರಡು ಮೂರು ಜನ ಕಂಪ್ಲೇಂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಮಗೆ ಕಸ ಕಡ್ಡಿನೂ ಪುಡಿ ಮಾಡುವಂಥ ಮಿಷಿನನ್ನು ಇಟ್ಕೊಂಡಿದ್ದೀವಿ. ಫೈನ್ ಪೌಡ್ರು ಕೊಡೋದು ಬೇಡ ಅನ್ನೋದು ನನ್ನ ಉದ್ದೇಶ. Because
ಅಲ್ಲ, ಆಕ್ಚುಲಿ ಏನಂದ್ರೆ ನಾವು ತೋಟಕ್ಕೆ ಹಾಕ್ದಾಗ ಫೈನ್ ಹಾಕ್ಬಾರ್ದು, ಕೊಳ್ತೋಗಲ್ಲ.
ಬೇಗ ಕೊಳ್ತೋಗ್ಬಾರ್ದು, ಅದು ಕ್ರಮೇ ನಿಧಾನವಾಗಿ ಕೊಳ್ತೋಗುತ್ತೆ.
ಓಕೆ,
ಫೈನ್ ಪೌಡ್ರು ಬೇಗ ಕೊಳ್ತು ಬಿಡುತ್ತೆ, ಕೊಳ್ತು ಗೊಬ್ಬರ ಆಗ್ಬಿಡುತ್ತೆ.
ಕೊಳ್ತೋಗುತ್ತೆ.
ನಮಗೆ ಬೇಗ ಕೊಳಿಯೋದಕ್ಕಿಂತ ನಿಧಾನವಾಗಿ ಕೊಳಿಬೇಕು. ಇವಾಗ ಒಂದು ಹಣ್ಣು ಫ್ರೆಶ್ ಹಣ್ಣನ್ನು ಇಟ್ಟರೆ ಅದು ಕೊಳೆಯೋದಕ್ಕೆ ಎಷ್ಟು ದಿನ ಹಿಡಿಯುತ್ತೆ, ಅದೇ ಕೊಳ್ತಿರೋ ಹಣ್ಣನ್ನ ಭೂಮಿಲಿ ಹಾಕಿದಾಗ ಎಷ್ಟು ಬೇಗ ಇದಾಗುತ್ತೋ ಆ ಥರ. ಸೊ ಹಾಗಾಗಿ ನಾವು ಎರಡು ಮಿಷಿನನ್ನು ಇಟ್ಕೊಂಡಿದ್ದೀವಿ. ಈ ಮಿಷಿನಲ್ಲಿ ಮೇಜರ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಮತ್ತು ಆ ಮಿಷಿನ್ ಕೂಡ ಕೆಲವು ರೈತರುಗಳು ನನಗೆ ಹೀಗೇ ಬೇಕು ಅನ್ನೋರು ಕೂಡ ಇಟ್ಕೊಂಡಿದ್ದೀವಿ.
ಓಕೆ, ಯಾರಿಗೆ ತುಂಬಾ ಫೈನ್ ಬೇಕು ಅನ್ನೋರ್ಗೆ ಮಾತ್ರ ಮಾಡ್ಕೊಡ್ತೀರಾ, ಇಲ್ಲಾಂದ್ರೆ ನಿಮ್ದು
ಹೌದು, ನನಗೆ ಬೇಕೇ ಬೇಕು ಅಂತ ಕೆಲವರು ನನಗೆ ಹಿಂಗೇ ಬೇಕು ಅಂತ ಕೇಳ್ತಾರೆ. ಹಾಗಾಗಿ ನಾವು ಆ ಥರದ್ದು ಕೂಡ ಇಟ್ಕೊಂಡಿದ್ದೀವಿ.
ಓಕೆ, ಇಲ್ಲ ಅಂದ್ರೆ ನಿಮ್ದು ರೆಗ್ಯುಲರ್ ಆಗಿ ಯಾವ ತರ ಇರುತ್ತೆ ಸರ್? ಪುಡಿ ತೋರಿಸ್ಬೋದಾ?
ನೋಡಿ, ನಮ್ಮದು ರೆಗ್ಯುಲರ್ ಆಗಿ ಈ ಥರ ಇರುತ್ತೆ. ಸೊ ನಾವು ಒಂದು ಟೆನ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಕ್ರಷ್ ಮಾಡ್ತೀವಿ, ಟೆನ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ. ಸೊ ನಮಗೆ ಈ ಪೌಡ್ರಲ್ಲಿ ನಮ್ಗೆ ಏನಾಗುತ್ತೆ, ಒಂದು ಬಿಳಿ ಹಾಳೆಯಲ್ಲಿ ನಾವು ಎಲ್ಲ ಕಂಪ್ಲೀಟ್ ಅಥವಾ ಒಂದು ಟೇಬಲ್ ಮೇಲೆ ಹರಡಿದ್ರೆ ನಮ್ಗೆ ಏನಾದರೂ ಮ್ಯಾನುಫ್ಯಾಕ್ಚರಲ್ಲಿ ಅಡಲ್ಟ್ರೇಷನ್ ಮಾಡಿದಾರಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಸೊ
ಗೊತ್ತಾಗುತ್ತೆ ಸರ್. ನೀವೀಗ ಒಂದು ಪದ ಬಳಸಿದ್ರಿ, ಅಡಲ್ಟ್ರೇಷನ್ ಅಂತ, ಕಳಬೆರಕೆ ಅಂತ.
ಹೌದು.
ಆಕ್ಚುಲಿ ಅದ್ರದ್ದು ಮೀನಿಂಗ್ ಸರ್. ನಾ ಈಗ ನಾನೊಬ್ಬ ರೈತ ಆಗಿ, ಓಕೆ, ಈಗ ನಾನು ಹೆಂಗ್ ಸರ್ ಚೆಕ್ ಮಾಡ್ಕೊಳಕ್ಕಾಗುತ್ತೆ ಇದು ಕಳಬೆರಕೆನಾ ಇಲ್ವಾ ಅಂತ?
ಸೊ ನಾನು ಎಲ್ಲ ರೈತರಿಗೂ ನಿಮ್ಮ ಮುಖಾಂತರ ಹೇಳೋದೇನೆಂದರೆ, ಕಲಬೆರಕೆನ ಚೆಕ್ ಮಾಡಲಿಕ್ಕೆ ಎಲ್ಲರ ಹತ್ರನೂ ಏನು ಪ್ಯಾರಾಮೀಟರ್ಸ್ ಇರಲ್ಲ.
ಇರಲ್ಲ.
ನಿಮಗೆ ಉದಾಹರಣೆ ನೋಡಿ, ಒಂದು ಫೈನ್ ಪೌಡ್ರ್ ಕೊಡಪ್ಪ. ಇದರಲ್ಲಿ ಏನಾದರೂ ಪುಡಿ ಇದ್ರೆ ನಮಗೆ ಅಡಲ್ಟ್ರೇಷನ್ ಮಾಡಿದ್ರೆ ಗೊತ್ತಾಗತ್ತೆ, ಏನಿದೆ ಏನಿಲ್ಲ ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ. ಈಗ ನೋಡಿ, ಫೈನ್ ಪೌಡ್ರ್ ಇದು. ಫೈನ್ ಪೌಡ್ರಲ್ಲಿ ಇದರಲ್ಲಿ ಏನು ಗೊತ್ತಾಗಲ್ಲ ನಿಮಗೆ, ಏನು ಮಿಕ್ಸ್ ಇದೆ ಏನು ಮಿಕ್ಸ್ ಇಲ್ಲ, ಏನು ಯಾವುದು ಒಂದೇ ಒಂದು ಸ್ವಲ್ಪನೂ ಗೊತ್ತಾಗಲ್ಲ. ಕಂಪ್ಲೀಟ್ ಫೈನ್ ಪೌಡ್ರ್ ಇರುತ್ತೆ. ಸೊ ನಮಗೆ ಫೈನ್ ಪೌಡ್ರ್ ಯಾಕೆ ಹೋಗ್ಲಿಲ್ಲ ಅಂತಂದ್ರೆ ಆ ಕಾರಣಕ್ಕೆ ಹೋಗ್ಲಿಲ್ಲ. ಕೆಲವು ರೈತರು ಕೇಳ್ತಾರೆ, ಅದನ್ನ ಮಾಡ್ಕೊಳ್ತೀವಿ. ನಿಮಗೆ ಒಂದು ಪ್ರಾತ್ಯಕ್ಷಿಕೆ ತೋರ್ಸೋಕೆ ಇಷ್ಟಪಡ್ತೀನಿ. ಅಡಲ್ಟ್ರೇಷನ್ ಅಂತಂದ್ರೆ ನೋಡಿ, ಬೇವಿನ ಬೀಜದ ಪುಡಿ ಅಥವಾ ಎಣ್ಣೆಯಲ್ಲಿ ಇದ್ರದ್ದು ಸ್ಮೆಲ್ ಜಾಸ್ತಿ ಇರೋದ್ರಿಂದ ಅಪ್ ಟು ನಿಮಗೆ ಫಿಫ್ಟಿ ಪರ್ಸೆಂಟ್ ತನಕ ಏನಾದರೂ ಅಡಲ್ಟ್ರೇಷನ್ ಮಾಡ್ಬೋದು. ಈಗ ನಿಮಗೆ ನೀಮ್ ಆಯಿಲ್ಗೆ ವೇಸ್ಟ್ ಕೋಕೋನಟ್ ಆಯಿಲು, ವೇಸ್ಟ್ ಬೇರೆ ಪ್ಯಾರಾಫಿನ್ ಆಯಿಲು, ಬೇರೆ ಏನು ಮಿಕ್ಸ್ ಮಾಡಿದ್ರು ಅದನ್ನ ಸ್ಮೆಲ್ ನೋಡಿದಾಗ ಬೇವಿನ ಎಣ್ಣೆ ಸ್ಮೆಲ್ಲೇ ಬರುತ್ತೆ.
ಹೇಳಿದ್ರಿ ಯಾವುದೋ ಎಣ್ಣೆಲಿ ಈ ತರ ಎಲ್ಲ ಮಿಕ್ಸ್ ಮಾಡಬಹುದು ಅಂತ, ಬಟ್ ಪುಡಿಲಿ ಏನೇನ್ ಮಿಕ್ಸ್ ಮಾಡ್ತಾರೆ ಸರ್?
ಸರ್, ಪುಡೀಲಿ ತುಂಬ ಅವ್ರವ್ರ ನಾಲೆಡ್ಜಿಗೆ ತಕ್ಕಂಗೆ ತುಂಬ ಏನೇನೋ ಮಿಕ್ಸ್ ಮಾಡ್ತಾರೆ. ನನ್ನ ನಾಲೆಡ್ಜಿಗಿರೋ ಹಾಗೆ ಒಂದು ಮೇಜರ್ ಆಗಿ ಕಾಫಿ ಸಿಪ್ಪೆನ ಮಿಕ್ಸ್ ಮಾಡ್ತಾರೆ. ಒಂದು ಈ ಗೋಡಂಬಿ ಶೆಲ್ ಬರುತ್ತಲ್ಲ, ಗೋಡಂಬಿ ಶೆಲ್ಲು, ಹುಣಸೆ ಬೀಜನ ಫೈನ್ ಪೌಡ್ರ್ ಮಾಡಿಬಿಟ್ಟು ಹುಣಸೆ ಬೀಜ ಮಿಕ್ಸ್ ಮಾಡ್ತಾರೆ. ಉಪ್ಪು ಮಿಕ್ಸ್ ಮಾಡ್ತಾರೆ. ಉಪ್ಪು ಮಿಕ್ಸ್ ಮಾಡೋದ್ರಿಂದ ನಿಮಗೆ ಎಷ್ಟು ದಿನ ಇಟ್ಟರು ನೀಮ್ ಪೌಡ್ರು ಫಂಗಸ್ ಆಗಲ್ಲ. ನೀಮ್ ಆಯಿಲ್ ನಾವು ತೆಗೆದೇ ಪೌಡ್ರ್ ಮಾಡೋದ್ರಿಂದ ಹದಿನೈದು ಇಪ್ಪತ್ತು ದಿನದ ಮೇಲೆ ಫಂಗಸ್ ಸ್ಟಾರ್ಟ್ ಆಗುತ್ತೆ ಸರ್, ಡಿಕಂಪೋಸಿಂಗ್ ಸ್ಟಾರ್ಟ್ ಆಗುತ್ತೆ ಆಯಿಲ್ ಇರೋದ್ರಿಂದ. ಸೊ ಹಾಗಾಗಿ ನಾವು ನೀಮ್ ಪೌಡ್ರನ್ನ ಆಯಿಲ್ ತೆಗೆದೇ ಕೊಟ್ಟು ಹದಿನೈದು ದಿನದೊಳಗೆ ಹಾಕಿ ಅಂತ ಹೇಳ್ತೀವಿ. ಈಗ ಒಂದು ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲೊಂದು ಕಾಫಿ ಸಿಪ್ಪೆ ಪೌಡ್ರು ಬರುತ್ತೆ. ಈ ಕಾಫಿ ಸಿಪ್ಪೆ ಪೌಡ್ರನ್ನ ನಿಮ್ಮ ಕಣ್ಣೆದುರುಗಡೆನೆ ಒಂದು ಮಿಕ್ಸ್ ಮಾಡ್ತೀವಿ ಅನ್ಕೊಳ್ಳಿ. ಸೊ ಕಾಫಿ ಸಿಪ್ಪೆ ಪೌಡ್ರನ್ನ ನಿಮ್ಮ ಕಣ್ಣೆದುರುಗಡೆನೆ ಮಿಕ್ಸ್ ಮಾಡಿದ್ರೆ ಒಂದು ಬಣ್ಣದಲ್ಲಿ ಯಾವುದೇ ವ್ಯತ್ಯಾಸ ಕಾಣಲ್ಲ. ನೋಡಿ, ಸ್ಮೆಲ್ ಮಾಡಿ, ಇದು ನಿಮಗೆ ಸ್ಮೆಲ್ ಮಾಡಿ ನೋಡಿ.
ಹೌದು, ಒಂದ್ ಸ್ವಲ್ಪ ಬೇವಿನ ವಾಸನೆನೇ ಇದೆ.
ಅಲ್ಲ, ಬೇವಿನ ವಾಸನೆ ನಿಮಗೆ ಅಪ್ ಟು ನಲ್ವತ್ತು ಕೆ ಜಿ, ನೂರು ಕೆ ಜಿ, ನಲ್ವತ್ತು ಕೆ ಜಿ ತನಕ ಅಡಲ್ಟ್ರೇಷನ್ ಮಾಡಿದ್ರು ಜನಗಳಿಗೆ ಗೊತ್ತಾಗಲ್ಲ.
ಓಕೆ,
ಇವಾಗ ನಮ್ಗೆ ಇನ್ನೊಂದು ಮೇಜರ್ ಆಗಿ ಕಂಪ್ಲೇಂಟು, ಸರ್ ಇವತ್ತು ಏನು ರೇಟು, ಇವತ್ತು ಪ್ರೆಸೆಂಟ್ ಇಪ್ಪತ್ತೆಂಟು ರೂಪಾಯಿ ಇದೆ, ಏನು ರೇಟಿಗೆ ಕೊಡ್ತೀರಾ ಸರ್, ಫೈನಲ್ ಏನು ರೇಟಿಗೆ ಕೊಡ್ತೀರಾ ಸರ್? ಸರ್ ನಾವು ಒಂದು ರೂಪಾಯಿ ಮಾರ್ಜಿನ್ ಇಟ್ಕೊಂಡು ನೇರವಾಗಿ ರೈತರಿಗೆ ಕೊಡೋದನ್ನ ಮೊದಲು ಹದಿನಾಲ್ಕು ವರ್ಷದಿಂದನೂ ಅದನ್ನೇ ಮಾಡ್ಕೊಂಡ್ಬರ್ತಾ ಇದ್ದೀವಿ. ಕಡಿಮೆ ಮಾರ್ಜಿನ್ನು ಲಾರ್ಜ್ ಕ್ವಾಂಟಿಟಿಲಿ ಸೇಲ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಇನ್ನು ಕಡಿಮೆ ಸರ್, ಅಲ್ಲಿ ಹದಿನೈದು ರೂಪಾಯಿ ಕೊಡ್ತಾರೆ, ಹತ್ತೊಂಬತ್ತು ರೂಪಾಯಿ ಕೊಡ್ತಾರೆ ಸರ್, ಇಪ್ಪತ್ತಾರು ರೂಪಾಯಿ ಬೇವಿನ ಬೀಜನೇ ಇದೆ ಇವತ್ತು. ಇಪ್ಪತ್ತ ಇಪ್ಪತ್ತು ರೂಪಾಯಿಗೆ ಹೇಗೆ ಕೊಡ್ತಾರೆ, ಹದಿನಾರು ರೂಪಾಯಿಗೆ ಹೇಗೆ ಕೊಡ್ತಾರೆ ಸರ್, ನಮಗೆ ಗೊತ್ತಿಲ್ಲ, ಅಲ್ಲಿ ಹೋಗ್ತಾರೆ. ಸೊ ಫಾರ್ಟಿ ಪರ್ಸೆಂಟ್ ಅಡಲ್ಟ್ರೇಷನ್ ಆದ್ರೂ ನಿಮಗೆ ಸ್ಮೆಲ್ ನೋಡುವಾಗ ಬೇವಿನ ಬೀಜದ ಪುಡಿನೇ, ಅದ್ರಲ್ಲಿ ಬಣ್ಣನೂ ಬದಲಾಗಿಲ್ಲ, ಮತ್ತೆ ಸ್ಮೆಲ್ ಕೂಡ ಬದಲಾಗ್ಲಿಲ್ಲ.
ಹೌದು, ಖಂಡಿತ ಇಲ್ಲ.
ಸೊ ಅಡಲ್ಟ್ರೇಷನ್ ಮಾಡಿದ್ರೆ ಗೊತ್ತಾಗಲ್ಲ.
ಹ್ಮ್,
ಹಾಗಾಗಿನೇ ನೀವು ಗಮನಿಸಿ, ನಮ್ಮ ಫ್ಯಾಕ್ಟ್ರಿಲಿ ಎಲ್ಲೂ ಡೋರ್ ಇಟ್ಟಿಲ್ಲ, ಯಾವುದು ಕ್ಲೋಸ್ ಗೇಟ್ ಮೈನ್ ಡೋರ್ ಬಿಟ್ಬಿಟ್ಟು ಆಫೀಸಿಗೆ ಒಂದು ಬಾಗಿಲಿದೆ ಬಿಟ್ಟರೆ ನಾವು ಎಲ್ಲೂ ಕೂಡ ಯಾವುದು ಬಾಗಿಲು ಹಾಕಿಲ್ಲ.
ಹೌದು
ಯಾವಾಗ ಬೇಕಿದ್ರು ಬಂದು ರೈತರು ನೇರವಾಗಿ ಹೆಂಗಿದೆಯೋ ಹಂಗೆ ನಮ್ಮ ಹತ್ರ ಇರೋದನ್ನ ತುಂಬ ಫೈನ್ ಕ್ವಾಲಿಟಿ ಮಾಡಿ ರೈತರಿಗೆ ತೋರಿಸ್ಲಿಕ್ಕೆ ಒಂದು ಮಾಡೆಲ್ ಯೂನಿಟ್ ಇಟ್ಕೊಂಡು, ಮ್ಯಾನುಫ್ಯಾಕ್ಚರಿಂಗ್ ಬೇರೆ ಕಡೆ ಆ ಥರ ಏನಿಲ್ಲ. ನಮ್ಮ ಹತ್ರ ಏನು ನಿಮ್ಮ ಕಣ್ಣೆದುರುಗಡೆ ನೋಡ್ತಾ ಇದ್ರೆ ಅದನ್ನ ನೇರವಾಗಿ ಹಾಕ್ತೀವಿ, ಪೌಡ್ರ್ ಮಾಡ್ತೀವಿ, ಪೌಡ್ರ್ ಮಾಡಿಬಿಟ್ಟು ಬ್ಯಾಗ್ ಮಾಡಿ ಕೊಡ್ತೀವಿ. So this is simple process. ಹೀಗೆ ನಾವು ಅಡಲ್ಟ್ರೇಷನನ್ನು ನಾವು ಮಾಡ್ತಾ ಇಲ್ಲ. ಒಂದು ಜೊತೆಗೆ ನೇರವಾಗಿ ರೈತರು ಬಂದು ತಗೊಂಡೋಗ್ಲಿ, ಅವರಿಗೆ ತೃಪ್ತಿ ಆಗೋ ಹಾಗೆ ಇರಲಿ ಅನ್ನೋ ಕಾರಣಕ್ಕೆ ಈ ಥರದ ಫೆಸಿಲಿಟೀಸ್ ಇಟ್ಕೊಂಡು.
ಮಾಡಿ. ಸರಿ ಸರ್. ಮತ್ತೆ ಸರ್ ಈಗ ಇನ್ನೊಂದು ನೀವೀಗ ಈ ಥರ ಹೇಳಿದ್ರಿ, ಈ ಥರ ಎಲ್ಲ ಮಿಕ್ಸಿಂಗ್ ಆಗುತ್ತೆ ಅಂತ. ಸರ್ ಈಗ ನನಗೆ ಓಕೆ, ಈಗ ಯಾರ ಮೇಲೆ ನಂಬಿಕೆನೇ ಇಲ್ಲ, ಆನೆಸ್ಟ್ಲಿ ಹೇಳ್ತಾ ಇದ್ದು ನಾನು. ಈಗ ನಾನೇ ಬರ್ತೀನಿ ಸರ್, ಇಲ್ಲಿ ಬಂದು ನಿಂತ್ಕೊಂಡು ನೀವೇ ಇಲ್ಲಿ ಬೇವಿನ ಬೀಜ ಹಾಕಿ ಪುಡಿ ಮಾಡಿ ನನ್ನ ಎದುರಿಗೆ ಪ್ಯಾಕ್ ಮಾಡಿ ನನಗೆ ಕೊಡ್ತೀರಾ ಸರ್?
ಖಂಡಿತ ಸರ್. ಸೊ ನಾನು ಅದನ್ನೇ ಏನು ಹೇಳೋಕೆ ಬಂದೆ ಅಂದರೆ, ಅದನ್ನೇ ನೇರವಾಗಿ ರೈತರುಗಳಿಗೆ ಬಂದು ನೋಡಿ ತಗೊಂಡೋಗೋ ಅವಕಾಶ ಇದೆ. ಕಂಪ್ಲೀಟಾಗಿ ಗಂಟೆಗೆ ಎರಡು ಮಿಷಿನ್ ಇಟ್ಕೊಂಡಿದ್ದೀವಿ ಸರ್. ಗಂಟೆಗೆ ಎರಡು ಎರಡೂವರೆ ಟನ್ ತನಕ ಪೌಡ್ರ್ ಆಗುತ್ತೆ. ಸೊ ನಿಮ್ಗೆ ಹತ್ತು ಟನ್ ಬೇಕು ಅಂದ್ರೂ ನಿಮ್ಗೆ ನಾಲ್ಕು ಗಂಟೆಲಿ ಪುಡಿ ಆಗಿಬಿಡುತ್ತೆ. ನೀವು ಹತ್ತು ಟನ್ ಅಂತಂದರೆ ಇವತ್ತಿನ ಬೆಲೆ ಈಗ ಮೂವತ್ತು ಸಾವಿರ ಇಟ್ಕೊಂಡ್ರು ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಂದು ಲಕ್ಷದ ಇಪ್ಪತ್ತು ಸಾವಿರದ ಖರೀದಿ ಮಾಡ್ತಾ ಇರುವಾಗ ನಾನೊಂದು ನಾಲ್ಕು ಗಂಟೆ ಟೈಮ್ ಸ್ಪೆಂಡ್ ಮಾಡಲ್ಲ. ನಮ್ಮ ತೋಟಕ್ಕೆ ಇಡೀ ವರ್ಷದ ಫಸಲನ್ನ ಆಧಾರಿತವಾಗಿರೋ ಗೊಬ್ಬರ ಹಾಕ್ತಾ ಇದ್ದೀನಿ. ಒಂದೂವರೆ ಲಕ್ಷ ನಾನು ವರ್ಷ ಪೂರ್ತಿ ದುಡ್ದಿರೋ ದುಡ್ಡನ್ನ ಬಂಡವಾಳ ಹಾಕ್ತಾ ಇದ್ದೀನಿ. ಒಂದು ನಾಲ್ಕು ಗಂಟೆ ಕೂತು ಒಳ್ಳೆ ಪ್ರಾಡಕ್ಟನ್ನು ತೊಗೊಂಡೋಗಕ್ಕೆ ಸಮಯ ಇಲ್ಲ ಅಂತಂದರೆ ಅದು ಕಷ್ಟವಾಗುತ್ತೆ. ಯಾಕೆ ಅಂದರೆ ನಿಮಗೆ ಟನ್ನಿಗೆ ಒಂದು ನಲ್ವತ್ತು ಪರ್ಸೆಂಟ್ ಮಿಕ್ಸ್ ಮಾಡಿದ್ರು ಹತ್ತು ಸಾವಿರ ರೂಪಾಯಿ. ನೀವು ನಿಂತು ಒಡಿಸ್ಕೊಂಡೋದ್ರೆ ನಾಲ್ಕು ಟನ್ನಿಗೆ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು ಸೇವ್ ಆದಂಗೆ ಆಗುತ್ತೆ. ಒಂದು ದಿನಕ್ಕೆ ನಲ್ವತ್ತು ಸಾವಿರ ಎಲ್ಲಿ ದುಡಿಯೋಕ್ಕಾಗತ್ತೆ?
ಖಂಡಿತ
ಎಲ್ಲೂ ದುಡಿಯೋಕ್ಕಾಗಲ್ಲ. ಸೊ ನೀವು ನಾಲ್ಕು ಗಂಟೆ ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮಗೆ ನಲ್ವತ್ತು ಸಾವಿರ ರೂಪಾಯಿ ಸೇವ್ ಆದಂಗೆ ಆಗುತ್ತೆ.
ಖಂಡಿತ ಸರ್, ಇದೊಂದು ನಿಜವಾಗ್ಲೂ ಒಳ್ಳೆ ಇನ್ಫಾರ್ಮೇಶನ್ ಹೇಳಿದ್ರೆ. ಯಾಕಂದ್ರೆ ಸರ್ ಯಾರು ಕೂಡ ಈ ತರ ಪೂರ್ತಿ ಏನ್ ಹೇಳ್ತಾರೆ ವೈಟ್ ಪೇಪರ್ ತರ, ಏನ್ ಬಿಳಿ ಹಾಳೆ ತರ ಯಾರು ತೋರ್ಸಲ್ಲ ಬಿಸ್ನೆಸ್ ಮಾಡೋರು. ನೀವು ಅದೊಂದು ನಿಜವಾಗ್ಲೂ ತುಂಬಾನೇ ಒಳ್ಳೆ ವಿಚಾರ ಹೇಳಿದ್ರೆ. ಯಾರೇ ಬೇಕಿದ್ರು ಬನ್ನಿ, ನೋಡಿ ನೋಡಿ ಇಲ್ಲೇ ಇರುತ್ತೆ ಬೇವಿನ ಬೀಜಗಳು. ಸೊ ನೀವೇ ಇಲ್ಲಿ ಗ್ರೈಂಡ್ ಮಾಡಿಸ್ಕೊಳ್ಳಿ, ಬ್ಯಾಗ್ ಮಾಡ್ತಾರೆ, ತಗೊಂಡ್ ನಿಮ್ ಗಾಡಿಗೆ ಹಾಕೊಂಡ್ ಹೋಗ್ಬೋದು.
ಓಕೆ
ಸರ್ ಈಗ ಫೈನಲ್ ಆದಂತ ಟಾಪಿಕ್, ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಇದು. ಓಕೆ ಸರ್, ಈ ನೀವು ಯಾವ ಬೆಲೆಗೆ ಕೊಡ್ತೀರಾ ಸರ್ ಆಕ್ಚುಲಿ ನಿಮ್ಮ ಪ್ರೈಸ್ ಏನು
ಸರ್, ಇದು ಇವತ್ತಿನ ಬೆಲೆ ಇಪ್ಪತ್ತೆಂಟು ರೂಪಾಯಿ ಕೊಡ್ತಾ ಇದ್ದೀವಿ. ನಮಗೆ ಸೀಡ್ಸ್ದು ಇವತ್ತಿನ ಬೆಲೆ ಏನು ನಮ್ಮದು ಸ್ಟಾಕ್ ಇದೆ, ಸ್ಟಾಕ್ದು ನೋಡಿಕೊಂಡು ಇಪ್ಪತ್ತಾರು ರೂಪಾಯಿ ಕ್ಯಾಲ್ಕುಲೇಷನ್ಸ್ ಇಟ್ಕೊಂಡು ಇಪ್ಪತ್ತೆಂಟು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಆಗಸ್ಟ್ ಮೇಲೆ ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. ಸೊ ಪ್ರತಿ ತಿಂಗಳೂ ಆ ಬೇರೆ ಏನು ನೋಡ್ಕೊಂಡು ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ನೋಡಿಕೊಂಡು ಒಂದರಿಂದ ಮೂವತ್ತರವರೆಗೂ ಒಂದು ಪ್ರೈಸ್ ಫಿಕ್ಸ್ ಮಾಡಿರ್ತೀವಿ. ಮಿಡ್ಲಲ್ಲಿ ಯಾವುದೇ ರೇಟ್ ಬದಲಾವಣೆ ಮಾಡಲ್ಲ.
ಸರ್? ಮತ್ತೆ ತುಂಬಾ ಜನ ಇದ್ರ ಬಗ್ಗೆ ಒಂದಷ್ಟು ಎನ್ರಿಚ್ ಮಾಡೋದ್ರ ಬಗ್ಗೆ ಮಾತಾಡ್ತಾರೆ. ಓಕೆ, ನಾನು ಒಂದಷ್ಟು ಬುಕ್ಗಳಲ್ಲಿ ಮತ್ತೆ ಒಂದಷ್ಟು ವಿಡಿಯೋಸ್ಗಳಲ್ಲಿ ನೋಡಿದೆ. ಸೊ ಬೇವಿನ ಎಣ್ಣೆನ ಟ್ರೈಕೋಡರ್ಮಾ, ಸೂಡೋಮೋನಸ್, ಇಲ್ಲ ಕೆಲವೊಬ್ರು ಏನ್ ಮಾಡ್ತಾರೆ ಬೇವಿನ ಬೀಜಗಳನ್ನ ವೇಸ್ಟ್ ಡಿಕಂಪೋಸರ್ ಅಲ್ಲಿ ಹಾಕಿ ಆ ವೇಸ್ಟ್ ಡಿಕಂಪೋಸರ್ ಒಂದಷ್ಟು ಎನ್ರಿಚ್ ಮಾಡ್ತಾರೆ. ಸೊ ಈ ಬೇವಿನ ಪುಡಿನ ಯಾವ ರೀತಿ ಎನ್ರಿಚ್ ಮಾಡೋದು ಅಂತ ಸ್ವಲ್ಪ ಹೇಳ್ಬೋದಾ ಸರ್ ನೀವು?
ಸರ್, ಒಂದು ಬೇವಿನ ಬೀಜದ ಪುಡಿ ಎನ್ರಿಚ್ ಮಾಡೋದ್ರಿಂದ ಆಗೋ ಉಪಯೋಗಗಳೇನೆಂದರೆ, ಒಂದು ಕೆ ಜಿ ಬೇವಿನ ಬೀಜದ ಪುಡಿ ಏನು ಭೂಮಿಲಿ ಕೆಲಸ ಮಾಡುತ್ತೋ ಅದರ ಡಬಲ್ ಕೆಲಸ. ಅಂದರೆ ನೀವು ಎರಡು ಕೆ ಜಿ ಹಾಕಿದಾಗ ಎಷ್ಟು ಕೆಲಸ ಮಾಡುತ್ತೋ ಅದು ಒಂದೇ ಕೆ ಜಿ ಕೆಲಸ ಮಾಡುತ್ತೆ. ನಾವಿವಾಗ ಬೇವಿನ ಬೀಜದ ಪುಡಿ ಹಾಕೋದು ಈ ಫಂಗಲ್ ರಿಪಲೆಂಟ್ ಆಗಿ, ಪೆಸ್ಟ್ ರಿಪಲೆಂಟ್ ಆಗಿ ಕೆಲಸ ಮಾಡಲಿ ಅನ್ನೋ ಕಾರಣಕ್ಕೆ ಹಾಕ್ತೀವಿ. ಅದೇ ಸೇಮ್ ಕೆಲಸಗಳನ್ನು ಟ್ರೈಕೋಡರ್ಮಾ ಸೂಡೋಮೊನಾಸು ಮತ್ತು ಇನ್ನು ಬೇರೆ ಬೇರೆ ಥರದ ಫಂಗಸ್ಗಳು ಮಾಡುತ್ತೆ. ತುಂಬ ಬೆಸ್ಟ್ ಮಲ್ಟಿಪ್ಲಿಕೇಶನ್ ಅಂತ ನಾವು ಚೆಕ್ ಮಾಡಿದ ಪ್ರಕಾರ ಬೇವಿನ ಬೀಜದ ಪುಡಿಲಿ ಟ್ರೈಕೋಡರ್ಮಾ ಸೂಡೋಮೊನಾಸ್ ತುಂಬ ಚೆನ್ನಾಗಿ ಮಲ್ಟಿಪ್ಲೈ ಆಗುತ್ತೆ. ಇವಾಗ ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಚೀಲಗಳನ್ನು ತಂದ್ಬಿಟ್ಟು ಒಂದು ಕಡೆ ಸುರ್ಕೊಳ್ತಾ ಇದ್ದೀವಿ. ಈ ಸುರ್ಕೊಂಡ ನಂತರ ನಮಗೆ ಕಂಪ್ಲೀಟಾಗಿ ಒಂದು ಟನ್ನಿಗೆ ಮೂರು ಕೆ ಜಿ ಅಷ್ಟು ಲಿಕ್ವಿಡ್ ಆದರೆ ಒಂದು ಲೀಟ್ರ್ ತಗೊಳ್ಳಿ, ಪೌಡ್ರ್ ಆದರೆ ಮೂರು ಕೆ ಜಿ ತಗೊಳ್ಳಿ. ಈ ಮೂರು ಕೆ ಜಿ ಟ್ರೈಕೋಡರ್ಮನ ಹತ್ತು ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಹತ್ತು ಲೀಟ್ರ್ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಈ ನೀವೇನು ಸುರಿದಿರೋ ಅಂತ ಒಂದು ಟನ್ ಮೇಲೆ ಹತ್ತು ಲೀಟ್ರನ್ನ ಈಗ ಗುದ್ಲಿಲಿ ಕಂಪ್ಲೀಟ್ ಆಗಿ ಎಲ್ಲ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಆ ಮಾಯಿಶ್ಚರ್ ಅದ್ರ ಮೇಲೆ ಹಾಕೋದು ಎಷ್ಟಿರಬೇಕು ಅಂದರೆ ಹಸಿ ಆಗ್ಬೇಕಷ್ಟೇ, ನೀರು ಹರಿದೋಗ್ಬಾರ್ದು. ಇಷ್ಟು ಹಸಿ ಇರೋ ಅಂಥದ್ದನ್ನ ನೇರವಾಗಿ ಗೋಣಿಚೀಲಗಳನ್ನು ನೆನೆಸ್ಬಿಟ್ಟು ಅದ್ರ ಮೇಲೆ ಹಾಕಬೇಕು. Because multiplication ಆಗುವಾಗ ತುಂಬ ಹೀಟ್ ಜನರೇಟ್ ಆಗುತ್ತೆ. ವಿಪರೀತ ಹೀಟ್ ಜನರೇಟ್ ಆಗೋದ್ರಿಂದ ಮಾಯಿಶ್ಚರ್ ಮೇಂಟೈನ್ ಆಗಲಿ ಅಂತ ಗೋಣಿಚೀಲಗಳನ್ನು ನೆನೆಸಿ ಇದ್ರ ಮೇಲೆ ಹಾಕಬೇಕು. ಇದನ್ನ ಹಾಕೋದ್ರಿಂದ ನಮಗೆ ಒಳಗಡೆ ಜನರೇಟ್ ಆಗೋ ಹೀಟ್ ಮಾಡ್ರೇಟ್ ಟೆಂಪ್ರೇಚರ್ ಮೇಂಟೈನ್ ಆಗೋದ್ರಿಂದ ಇನ್ನು ಹೆಚ್ಚೆಚ್ಚು ಮಲ್ಟಿಪ್ಲಿಕೇಶನ್ ಆಗುತ್ತೆ. ಕನಿಷ್ಠ ಏಳು ದಿನ, ಮ್ಯಾಕ್ಸಿಮಮ್ ಇಪ್ಪತ್ತೊಂದು ದಿನದ ತನಕ. ಇದ್ರ ಬಿಟ್ವೀನ್ ನೀವು ಯಾವಾಗ ಬೇಕಿದ್ರೂ ತೆಗೆದ್ಬಿಟ್ಟು ಭೂಮಿಗೆ ಹಾಕ್ಬಹುದು. ಪ್ರತಿದಿನ ಬೆಳಗ್ಗೆ ನೇರವಾಗಿ ಇದಕ್ಕೆ ನೆರಳಲ್ಲಿ ಹಾಕಿರೋದ್ರಿಂದ ಒಂದು ಬಕೀಟು, ಅರ್ಧ ಬಕೀಟ್ ಅಷ್ಟು ನೀರುಗಳನ್ನು ಇದ್ರ ಮೇಲೆ ಸಿಂಪರಣೆ ಮಾಡಿ ನೀವು ಮುಂದಿನ ಕೆಲಸ ಮಾಡ್ಕೊಳ್ಳೋದು ಒಳ್ಳೆಯದು. ಪ್ರತಿದಿನ ಮಾಯಿಶ್ಚರ್ ಮೇಂಟೈನ್ ಮಾಡೋದ್ರಿಂದ ಮಲ್ಟಿಪ್ಲಿಕೇಶನ್ ತುಂಬ ಚೆನ್ನಾಗಾಗುತ್ತೆ.
ಸರ್, ಈಗ ನೀವು ಇಷ್ಟೊತ್ತು ಬೇವಿನ ಪುಡಿ ಯಾವ ಥರ ಮ್ಯಾನುಫ್ಯಾಕ್ಚರ್ ಮಾಡೋದು, ಅದನ್ನು ಯಾವ ಥರ ಎನ್ರಿಚ್ ಮಾಡೋದು ಅಂತ ಹೇಳಿದ್ರಿ, ಮತ್ತೆ ನಿಮ್ಮ ಪ್ರೈಸಸ್ ಹೇಳಿದ್ರಿ. ಸೊ ನಿಮ್ಮ ರೈತರು ಹೆಂಗೆ ಸಂಪರ್ಕಿಸಬೇಕು ಸರ್?
ಒಂದು ಕೆಳಗಡೆ ಸ್ಕ್ರಾಲ್ ಆಗಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥ ನಂಬರ್ಗಳು six three six four nine one double seven five zero, ಅರವತ್ತ್ಮೂರು ಅರವತ್ತ್ನಾಲ್ಕು ತೊಂಬತ್ತೊಂದು ಎಪ್ಪತ್ತೇಳು ಐವತ್ತು.
ಸರ್, ಯಾಕಂದ್ರೆ ತುಂಬಾ ಜನ ನಂಬರ್ ಕೊಡ್ತಾರೆ ಆನೆಸ್ಟ್ಲಿ. ಓಕೆ, ಏನಾಗುತ್ತೆ ಅಂದ್ರೆ ನಂತರ ಯಾರ ರೈತರು ಕಾಲ್ ಮಾಡಿದಾಗ ಸೊ ಯಾರು ಕೂಡ ಕಾಲ್ ಪಿಕ್ ಮಾಡಲ್ಲ. ಸೊ ನೀವು ಆ ಸಮಸ್ಯೆನ ಯಾವ ತರ ನೀವು ಟ್ಯಾಕಲ್ ಮಾಡಿದಾರೆ ಸರ್? ಯಾಕಂದ್ರೆ ಈಗ ಏನಾಗುತ್ತೆ ಅಂದ್ರೆ ತುಂಬಾ ಕಾಲ್ಸ್ ಬರಕ್ ಸ್ಟಾರ್ಟ್ ಆಗುತ್ತೆ ಜನರಲಿ ಈಗ ಪೀಕ್ ಸೀಸನ್ ಈಗ. ಯಾಕಂದ್ರೆ ರೈತರಿಗೂ ತುಂಬಾ ಈಗ ಭೂಮಿಗೆ ಒಂದಷ್ಟು ಈ ತರ ಒಂದಷ್ಟು ಪದಾರ್ಥಗಳನ್ನ ಕೊಡ್ತಾರೆ. ಯಾಕಂದ್ರೆ ತುಂಬಾ ಜನ ಕಾಲ್ ಮಾಡ್ತಾ ಇರ್ತಾರೆ, ಒಬ್ರಲ್ಲ ಇಬ್ರಲ್ಲ, ತುಂಬಾ ಜನ. ನೀವ್ ಯಾವ ತರ ಅದನ್ನ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಸರ್?
ಸರ್, ಒಂದು ನಮಗೆ ಕಂಪ್ಲೀಟ್ ನಮ್ಮದು ಟೀಮೇ ಇಟ್ಕೊಂಡಿದ್ದೀನಿ ಸರ್. ಈ ಅರ್ಧ K G one K G ನಮ್ಗೆ ಫೋನ್ ಮಾಡ್ತಾರೆ ಸರ್, ಮನೆ ಮೇಲೆ ಗಾರ್ಡನ್ ಇಟ್ಕೊಂಡಿದ್ದೀನಿ, ಅರ್ಧ ಕೆ ಜಿ ಕೊಡಿ ಅಂತ ಕೇಳ್ತಾರೆ. ಸರ್, ಮನೆ ನಮ್ಮ ಮನೆ ಅಕ್ಕಪಕ್ಕ ಪಾಟ್ಗಳಲ್ಲಿ ಗಿಡಗಳು ಹಾಕ್ಕೊಂಡಿದ್ದೀನಿ, ನನಗೊಂದು ಎರಡು ಚೀಲ ಕಳಿಸಿ ಅಂತ ಕೇಳ್ತಾರೆ. ಸೊ ನಮಗೆ ಈ ಅರ್ಧ K G one K G category ಅವ್ರು ಮ್ಯಾನೇಜ್ ಮಾಡಲಿಕ್ಕೆ ಒಬ್ರು ಇದ್ದಾರೆ. ಸೊ ನಮ್ಗೆ we are L ಅಂತ ಸಪ್ರೇಟಾಗಿ ಎಂಟು ಐದು ಹತ್ತು ಇಪ್ಪತ್ತು ಬ್ಯಾಗನ್ನು ಮ್ಯಾನೇಜ್ ಮಾಡೋದಕ್ಕೆ ಸಪ್ರೇಟ್ ಆಗಿದ್ದಾರೆ. ಒಂದು ಲಾರಿ ಲೋಡು ಈ ಥರದನ್ನು ಮ್ಯಾನೇಜ್ ಮಾಡೋದಕ್ಕೆ ಸಪ್ರೇಟ್ ಇದ್ದಾರೆ. ಎಫ್ ಪಿ ಒ ಪ್ಯಾಕ್ಸ್ಗಳು, ಸೊಸೈಟಿಗಳು ಅವರ ಕಸ್ಟಮರ್ಗಳನ್ನು ಹ್ಯಾಂಡಲ್ ಮಾಡೋದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಕೊಂಡಿದ್ದಾರೆ. ಬನ್ನಿ, ನಮ್ಮ ಆಫೀಸ್ ತೋರಿಸ್ತೀನಿ.
ಟ್ರೈಕೋಡರ್ಮಾ ಸುಡೋಮೋನಸ್ ಬೇಕಿತ್ತು ನಾನು ಹೊಸದಾಗಿ ತೋಟ ಸ್ಟಾರ್ಟ್ ಮಾಡಿದಾಗ.
ಹಾಂ ಹಾಂ
ಸೊ ಎಲ್ಲಿ ಹುಡುಕಿದ್ರು ನಮ್ಗೆ ಸಿಕ್ಲೇ ಇಲ್ಲ ಅದು.
ಹಾಂ
ಆಗೇನಾಯ್ತು ಅಂದ್ರೆ ಒಂದಷ್ಟು ನಂಬರ್ಗಳು ಸಿಕ್ತು.
ಹಾಂ
ಸೊ ಅವ್ರಿಗೆ ಯಾರು ಕಾಲ್ ಮಾಡಿದ್ರು ಯಾರು ಒಬ್ರು ರೆಸ್ಪಾಂಡ್ ಮಾಡ್ಲೇ ಇಲ್ಲ.
ಇಲ್ಲ ನೋಡಿ, ನಾನು ನಿಮ್ಗೆ ಹೇಳಿದೆ, ನಾವು ಇದನ್ನ ಪ್ರಾಫಿಟ್ಗೆ ಅಂತಲೇ ಮಾಡಿಲ್ಲ, ಒಂದು ವೃತ್ತಿಯಾಗಿ ಪ್ರೊಫೆಷನ್ ಆಗಿ ಮಾಡ್ತಾ ಇದ್ದೀನಿ.
ಸೊ ಅದರಿಂದಾಗಿ ಅದಕ್ಕೆ ನಾನು ಕೇಳಿದೆ.
ಅದಕ್ಕೆ ನನ್ನ ಇನ್ವೆಸ್ಟ್ಮೆಂಟಿಗೆ ಒಂದು ಬೇಸಿಕ್ ರಿಟರ್ನ್ಸ್ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. ಜೊತೆಗೆ ರೈತ ಕ್ಷೇತ್ರಕ್ಕೆ ಏನಾದರೂ ಒಂದು ಸರ್ವಿಸ್ ಸೇವೆ ಮಾಡಬೇಕು, ಏನಾದರೂ ನನ್ನ ಕೈಲಾಗಿರುವಂಥ ಉತ್ತಮವಾದದ್ದನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ನಾನು ಕೊಡ್ತಾ ಇರೋದ್ರಿಂದ ಸರ್ವಿಸ್ ಪ್ಲಸ್ ಪ್ರಾಫಿಟ್ ಎರಡನ್ನೂ ಜೊತೆ ಜೊತೆಗೆ ಇಟ್ಕೊಂಡೇ ಹೋಗ್ತಾ ಇದ್ದೀವಿ. ಹಾಗಾಗಿ ನಾನೊಂದು ಈ ಫೋನ್ ಎತ್ತಲ್ಲ, ರಿಸೀವ್ ಮಾಡಲ್ಲ, ಅವ್ರದ್ದೇನೋ ಸಮಸ್ಯೆಗಳಿಗೆ ನಾವು ಪರಿಹಾರ ಮಾಡಲ್ಲ, ಈ ಥರದ್ದು ಸಮಸ್ಯೆ ಇಲ್ದಿರೋ ಹಾಗೆ ನಂದೊಂದು ಆಫೀಸ್ ಇಟ್ಕೊಂಡು ಮ್ಯಾನೇಜ್ ಮಾಡ್ತೀವಿ. ನಮಗೆ ಕಂಪ್ಲೀಟ್ ವರ್ಕಿಂಗ್ ಅವರ್ಸು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಸಂಜೆವರೆಗೂ ನಮ್ಮಲ್ಲಿ ವರ್ಕಿಂಗ್ ನಡೀತಾ ಇರುತ್ತೆ, ಆರು ಗಂಟೆವರೆಗೂ. ಸೊ ನಮ್ಮದು ಕಾಲ್ ಸೆಂಟ್ರ್ ಓಪನ್ ಇರುತ್ತೆ, ಯಾವಾಗ ಬೇಕಿದ್ರು ರೈತರುಗಳು ಅವ್ರಿಗೆ ಬೇಕಿರೋಂಥ ಸಮಸ್ಯೆಗಳನ್ನ, ಬೇವಿನ ಪುಡಿನೇ ಬೇಕು ಅಂತಲ್ಲ, ಅವ್ರಿಗೆ ಬೇರೆ ಯಾವುದೋ ಸಮಸ್ಯೆ ಇದ್ರೆ ಆ ಸಮಸ್ಯೆನ ಕೂಡ ಅವ್ರು ಕೇಳಿ ಬಗೆಹರಿಸ್ಕೋಬೋದು. ಬನ್ನಿ.
ಓ Great sir.
So ನಮ್ಮ ಆಫೀಸಲ್ಲಿ ಇದು ಒಂದು ಮಾರ್ಕೆಟಿಂಗ್ ಆಫೀಸು. ಸೊ ಮತ್ತು ಎರಡು ಮೂರು ಪ್ರೊಡಕ್ಷನ್ ಆಫೀಸ್ ಸಪ್ರೇಟ್ ಇದೆ, ಮತ್ತು ಸೇಲ್ಸ್ ಆಫೀಸ್ ಸಪ್ರೇಟ್ ಇದೆ. ನಮಗೆ ಈ ಆಫೀಸಲ್ಲಿ ನಮ್ಗೆ ಕಂಪ್ಲೀಟಾಗಿ ಹ್ಯಾಂಡಲ್ ಮಾಡ್ತಾರೆ ಮಾರ್ಕೆಟಿಂಗ್ದು. ಸೊ ಏನು ಕಾಲ್ಸ್ ಬರುತ್ತೆ, ಈ ಕಾಲ್ಸ್ಗಳನ್ನು ನಮ್ಮಲ್ಲಿ ಇವರು ಮ್ಯಾನೇಜ್ ಮಾಡ್ತಾರೆ.
ಓಕೆ ಸರ್, ನಿಮ್ಗೆ ಇಲ್ಲಿ ಕೆಲಸ ಮಾಡೋರೆಲ್ಲ ಇಲ್ಲಿ ಸ್ಥಳೀಯರೇನಾ?
ಸರ್, ಇಲ್ಲೇ ಅಕ್ಕಪಕ್ಕ ಹಳ್ಳಿಯವರು, ಗಡಿಹಳ್ಳಿ, ಮುಗ್ಳಿ, ತಡ್ಗ, ಶಿವನಿ ಈ ಭಾಗದಲ್ಲಿ ಅಕ್ಕಪಕ್ಕ ಸುತ್ತ ಹಳ್ಳಿಯವರು, ನಮ್ಮೂರವರು ಕೆಲವರು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಏನಂದರೆ ಇಲ್ಲಿ ಹಳ್ಳಿ ಮಕ್ಳಿಗೆ ಕೆಲಸ ಕೊಡಬೇಕು ಅನ್ನೋ ಕಾರಣಕ್ಕೆ ಶುರು ಮಾಡಿದ್ದು ನಂದು ಪರ್ಪಸ್ ಏನಿದೆ ಧ್ಯೇಯಗಳಲ್ಲಿ ಅದು ಒಂದು. ಸೊ ನನಗೆ ಅದರಲ್ಲಿ ತೃಪ್ತಿ ಇದೆ.
ಓಕೆ ಸರ್, ನಿಮ್ಮ ಒಬ್ರು ಯಾರನ್ನಾರು ಎಂಪ್ಲಾಯೀಸ್ನ ಮಾತಾಡ್ಸೋಣ, ಸೊ ಅವ್ರು ಹೆಂಗ್ ಮ್ಯಾನೇಜ್ ಮಾಡ್ತಾರೆ ಸಪ್ಲೈಯರ್ಸ್ನ ಅಂತ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಓಕೆ
ನೀವು ಎಷ್ಟು ವರ್ಷದಿಂದ ಇಲ್ಲಿ ಕೆಲ್ಸಕ್ಕಿದ್ದೀರಾ ಅಂತ.
ಹಾಂ ಸರ್, ನನ್ನ ಹೆಸರು ಪವನ್ ಅಂತ. ಅಲ್ಲೇ ರಾಯಲ್ ಸಿ ಎಸ್ ಪಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ವರ್ಕ್ ಮಾಡೋಕೆ ಹಿಡಿದು ಟೂ ಟೂ ಇಯರ್ಸ್ ಆಗಿದೆ. ಇಲ್ಲಿ ಎಲ್ಲೇ ಕೆಲ ಹೋದ್ರು, ಕೆಲಸಕ್ಕೆ ಹೋದ್ರು ಸಂಬಳ ಕೊಡ್ತಾರೆ ಸರ್. ಆದರೆ ಇಲ್ಲಿ ಅಂತಂದರೆ ಎಷ್ಟೊಂದು ಜನ ರೈತರುಗಳು ಬರ್ತಾರೆ. ನಾನು ಒಬ್ಬ ರೈತರ ಮಗನಾಗಿರೋದ್ರಿಂದ ರೈತರಿಗೆ ಏನಾದ್ರು ಒಂದು ಹೆಲ್ಪ್ ಮಾಡಬೇಕು, ಅವರಿಗೂ ಒಳ್ಳೆ ಪ್ರಾಡಕ್ಟ್ಸ್ನ ರೀಚ್ ಮಾಡಬೇಕು ಅಂತೇಳಿ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಅಂತಂದರೆ ಎಲ್ಲ ರೈತರಿಗೂ ನಮ್ಮ ಪ್ರಾಡಕ್ಟ್ ಬಗ್ಗೆ ಎಲ್ಲ ಹೇಳ್ಕೊಡ್ತೀನಿ, ಯಾವ ಥರ ಯಾವ್ಯಾವ ಥರ ಯೂಸ್ ಮಾಡಬೇಕು, ಏನು ಅದರಿಂದ ಏನು ಬೆನಿಫಿಟ್ ಆಗುತ್ತೆ ಅವರಿಗೆ, ಆ ಥರ ಎಲ್ಲ ಹೇಳಿ ಅವರು ನನಗೆ ಚೆನ್ನಾಗಿ ಕ್ಲೋಸ್ ಆಗಿ ಅವರು ಅವ್ರ ಮನೆ ಫಂಕ್ಷನಿಗೆ ಆಗಲಿ ಏನಕ್ಕೆ ಆಗಲಿ ನನ್ನನ್ನು ಕರೀತಾರೆ. ಖುಷಿ ಆಗುತ್ತೆ ಸರ್ ಇಲ್ಲಿ ವರ್ಕ್ ಮಾಡ್ತಿರೋದ್ರಿಂದ. ಹಾಗೆ ನಮ್ಮ ಸರ್ ಅಂದರೆ ಇಲ್ಲಿ ರೈತರ ಮಕ್ಕಳುಗಳು ಬೆಳಿಬೇಕು, ಇಲ್ಲೇ ನಮ್ಮ ಸರೌಂಡಿಂಗ್ ಹುಡುಗರುಗಳೆಲ್ಲ ಬೆಳಿಬೇಕು ಅಂತೇಳಿ ನಮಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅದು ತುಂಬಾ ಖುಷಿ ಆಗುತ್ತೆ ಸರ್.
ಸರ್, ಮತ್ತೆ ನಿಮ್ಗೆ ಕರೆಗಳು ಬಂದಾಗ ಸೊ ರೈತರುಗಳ ಪ್ರಶ್ನೆ ಹೇಗಿರುತ್ತೆ ಜನರಲಿ?
ಸರ್, ನಮಗೆ ಕರೆಗಳು ಬಂದಾಗ ಒಬ್ಬೊಬ್ಬರು ರೈತರುಗಳು ಒಳ್ಳೆ ಈಗ ನಿಮ್ಮ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಒಬ್ರು ಕೇಳ್ತಾರೆ. ಈಗ ಯೂಸ್ ಮಾಡಿರೋರು ಕೇಳ್ತಾರೆ, ಯೂಸ್ ಮಾಡ್ಲಿದ್ದಾರು ಕೇಳ್ತಾರೆ. ಯೂಸ್ ಮಾಡಿರೋರು ಅಂತಂದ್ರೆ ಅವರಿಗೆಲ್ಲ ಗೊತ್ತಿರುತ್ತೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಹೇಗೆ ಹೇಗೆ ಅಂತೆಲ್ಲ. ಯೂಸ್ ಮಾಡ್ಲಿದ್ದಾರಲ್ಲ ಏನಂತ ಕೇಳ್ತಾರೆ, ಈಗ ಕಡಿಮೆ ರೇಟಿಗೆ ಸಿಗ್ತಾ ಇರುತ್ತೆ, ನಿಮ್ದು ಯಾಕೆ ಜಾಸ್ತಿ ರೇಟು, ಆಮೇಲೆ ಇನ್ನೂ ಕಡಿಮೆ ರೇಟಿಗೆ ಕೊಡ್ಬೋದಲ್ಲ ನೀವು, ನಿಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಏನು ಬೆನಿಫಿಟ್ ಆಗುತ್ತೆ ನಮಗೆ ಅಂತೆಲ್ಲ ಕೇಳ್ತಿರ್ತಾರೆ.
ಇಷ್ಟೊತ್ತು ನೀವು ನಿಮ್ಮ ಪೂರ್ತಿ ಯಾವ ಥರ ಫುಲ್ ಪ್ರೋಸೆಸ್ ತೋರಿಸಿದ್ರಿ, ನಿಮ್ಮ ಕಾಲ್ ಸೆಂಟರ್ ಯಾವ ಥರ ಮ್ಯಾನೇಜ್ ಮಾಡ್ತೀರ ನೋಡ್ರಿ ಸರ್. ಇದಲ್ದಿರ ನೀವು ಒಂದಷ್ಟು ಈ ರೈತರುಗಳಿಗೆ ಹೆಲ್ಪ್ ಆಗೋ ಥರ ಏನಾದ್ರು ಒಂದಷ್ಟು ಆಕ್ಟಿವಿಟೀಸ್ ಏನಾದ್ರು ಸ್ಟಾರ್ಟ್ ಮಾಡ್ತೀರಾ ಇಲ್ಲಿ ಅಥವಾ ಮಾಡಿದ್ದೀರಾ?
ಸರ್, ನಮ್ಮ ತಂದೆ ಹೆಸರಲ್ಲಿ ಒಂದು ಸಿ ಎಸ್ ಪಿ ಫೌಂಡೇಶನ್ ಅಂತ ಇಟ್ಕೊಂಡಿದ್ದೀವಿ. ಇವಾಗ ನಮ್ಮ ಸಂಸ್ಥೆ ಅವತ್ತು ಅಷ್ಟು ಚಿಕ್ಕದಲ್ಲಿ, ಅಂದರೆ ನಾವೇ ಮೂರು ಜನ ಲೇಬರ್ ಇಬ್ಬರು ನಾನೊಬ್ಬ ಸೇರ್ಕೊಂಡು ಶುರು ಮಾಡ್ಕೊಂಡಿದ್ದಂಥದ್ದು ಇಲ್ಲಿವರೆಗೂ ಬಂದು ನಿಂತಿದೆ. ರೈತರಿಂದ ಬೆಳೆದಿರೋ ಕಾರಣಕ್ಕೆ ನಮಗೊಂದಷ್ಟು ಲಾಭದಲ್ಲಿ ರೈತರಿಗೆ ಮತ್ತೆ ವಾಪಸ್ ಸರ್ವಿಸ್ ಮಾಡೋ ನಿಟ್ಟಿನಲ್ಲಿ ರೈತರಿಗೆ ಅಥವಾ ರೈತರ ಮಕ್ಕಳುಗಳಿಗೆ ತುಂಬ ಟ್ರೈನಿಂಗ್ ಪ್ರೋಗ್ರಾಮ್ಸು ನಾವು ಮಾಡ್ತಾ ಇರ್ತೀವಿ ಸರ್. ಅಂದರೆ ಅವ್ರಿಗೆ ಏನೇ ಏನೇ ನಮಗೆ ಸರ್ ಈಗ ಇಂಡಸ್ಟ್ರಿ ಶುರು ಮಾಡಿ ಹದಿನೈದು ವರ್ಷ ಆಗಿರೋದ್ರಿಂದ ಒಂದು ಇಂಡಸ್ಟ್ರಿ ಶುರು ಮಾಡೋದ್ರ ಬಗ್ಗೆ ಒಂದು ಬೇಸಿಕ್ ನಾಲೆಡ್ಜು ರೈತರಿಗೆ, ಮಕ್ಕಳಿಗೆ ಅಥವಾ ಯಾರಿಗಾದ್ರು ಬೇರೆಯವ್ರಿಗೆ ಬೇಕಾಗುತ್ತೆ.
ಅಂದ್ರೆ ಯಾವ ಥರ ಟ್ರೈನಿಂಗ್ಗಳು
ಈ ಥರದವ್ರು ಯಾರಾದರೂ ಮಾಹಿತಿ ತೊಗೊಳಕ್ಕೆ ಬಂದಂಥವ್ರಿಗೆ ಇಂಡಿವಿಜುವಲ್ ಆಗಿ ಹೇಳಲ್ಲ, ಈ ಕಾಲೇಜ್ಗಳಿಂದ ಇಡೀ ಕಂಪ್ಲೀಟ್ ಟೀಮ್ ಏನಾದರೂ ಬಂದರೆ ಅವ್ರಿಗೆ ಕಂಪ್ಲೀಟ್ ಏನು ಬೇಸಿಕ್ ನಾಲೆಡ್ಜ್ ಇಟ್ಕೊಂಡು ನಾವು ಶುರು ಮಾಡಬೇಕಾಗತ್ತೆ. ಅಥವಾ ರೈತರುಗಳು ಬಂದರೆ ಬೇವಿನ ಪುಡಿ ಹೇಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಹೇಗೆ ಪ್ರೊಸೆಸ್ ಆಗುತ್ತೆ, ಇದೆಲ್ಲ ಕಂಪ್ಲೀಟ್ ಪ್ರಕ್ರಿಯೆಗಳನ್ನು ಎಕ್ಸ್ಪ್ಲೈನ್ ಮಾಡುವಂಥದ್ದು. ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ, ಇಲ್ಲಿ ಬಂದರೆ ಯಾರು ಊಟ ತಿಂಡಿಗೆ ಹಣ ಕೊಡುವಂಥ ಅವಶ್ಯಕತೆ ಇಲ್ಲ, ಊಟ ತಿಂಡಿ ವ್ಯವಸ್ಥೆ ಇರುತ್ತೆ. ಜಸ್ಟ್ ನಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿಸ್ಕೊಳ್ಳಿ, ಸರ್ ನಾವಿಷ್ಟು ಜನ ಬರ್ತಾ ಇದ್ದೀವಿ, ನಮಗಿಂಥ ಮಾಹಿತಿ ಬೇಕಾಗುತ್ತೆ, ನಮ್ಮ ನಾವು ಇಂಥ ಬೆಳೆ ಬೆಳೀತಾ ಇದ್ದೀವಿ, ಈ ಬೆಳೆಗೆ ಬೇಕಿರೋ ಮಾಹಿತಿಗಳು ನಮಗೆ ಬೇಕಾಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ಸೈಂಟಿಸ್ಟ್ ಇರ್ತಾರೆ ಅಥವಾ ನಾನು ಇರ್ತೀನಿ, ಅವ್ರಿಗೆ ಕಂಪ್ಲೀಟ್ ಮಾಹಿತಿ ಕೊಟ್ಬಿಟ್ಟು ಇಡೀ ಇಂಡಸ್ಟ್ರಿ ವಿಸಿಟ್ ಮಾಡಿಸಿ ಹೇಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಎಲ್ಲದನ್ನು ತೋರಿಸ್ಬಿಟ್ಟು ಮತ್ತು ಕಳಿಸ್ಕೊಡುವಂಥ ವ್ಯವಸ್ಥೆ ಇಟ್ಕೊಂಡಿದ್ದೀವಿ. ಇದು ಕಳೆದ ಎರಡು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಉತ್ತಮ ಪ್ರಕ್ರಿಯೆ ಕೂಡ ಪ್ರತಿಕ್ರಿಯೆ ಕೂಡ ನಮ್ಗೆ ಸಿಕ್ಕಿದೆ.
ಜನಗಳು ಕೂಡ ಖುಷಿ ಇದ್ದಾರೆ ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಯಾವ ತರ ಇತ್ತು ಅಂತ ಈ ಬೇವಿನ ಪುಡಿ ಯಾವ ತರ ಮಾಡೋದು ಪ್ರತಿಯೊಂದು ನೀವು ನೋಡಿದ್ರೆ, ಮತ್ತೆ ಇವ್ರು ಹೇಳ್ದಂಗೆ ಸೊ ಸಾಕಷ್ಟು ಜನ ರೈತರಿಗೆ ಇವ್ರು ಒಂದಷ್ಟ ಒಂದು ಎಜುಕೇಶನ್ ತರ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಬಂದು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಇವ್ರ ಹತ್ರ ಇರುವಂತ ಒಂದಷ್ಟು ಜನಗಳು ಮತ್ತೆ ಸೈಂಟಿಸ್ಟ್ಗಳನ್ನ ಉಪಯೋಗಿಸ್ಕೊಂಡು ಅವ್ರಿಗೆ ತಿಳಿದಿರುವಂತ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾರೆ. ಮತ್ತೆ ಅದಲ್ದಿರೋ ತುಂಬಾ ಮುಖ್ಯವಾದ ವಿಚಾರ ಏನಂದ್ರೆ, ತುಂಬಾ ಕಡೆ ಕಳಬೆರಕೆ ನಡೀತಾ ಇದೆ, ಇವ್ರು ತೋರ್ಸಿದ್ರು ಯಾವ ತರ ಇರುತ್ತೆ ಅಂತ. ಸೊ ನಿಮ್ಗೆ ಯಾರಿಗೆ ಡೌಟ್ ಇದ್ರು ನಾನ್ ಹೇಳದೆ ಅಂದ್ರೆ ದಯವಿಟ್ಟು ಒಂದಿನ ಬನ್ನಿ, ಬೆಳಗ್ಗೆ ಬನ್ನಿ, ಪುಡಿ ಮಾಡಿಸ್ಕೊಳ್ಳಿ, ನಿಮ್ ಗಾಡಿಗೆ ಹಾಕೊಳ್ಳಿ, ತಗೊಂಡೋಗಿ. ಸೊ ದಯವಿಟ್ಟು ಎಲ್ಲಾರು ಇದೊಂದು ಕೆಲಸ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ಮತ್ತೆ ಸಾರ್ ಅವ್ರ ನಂಬರ್ ಹಾಕ್ತೀನಿ, ಯಾರಿಗಾರು ಬೇಕಿದ್ರೆ ದಯವಿಟ್ಟು ಸಂಪರ್ಕಿಸಿ. ಇಷ್ಟ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.